ನೀವೇ ಫಸ್ಟ್ ಟೈಮ್ ನೋಡ್ರಿ ಒಬ್ಬ ರೈತರು ಹೇಳ್ತಾರೆ ದಿನ ದುಡ್ಡಿನ ಮಕ್ಕ ನೋಡ್ತೀವಿ ಅಂತ.
ಸರ್ ನೋಡ್ತೀವಿ ಸರ್, ಸುಳ್ಳ ಅಲ್ಲ, ನೋಡ್ತೀವಿ ಸರ್, ದಿನ ಬರುತ್ತೆ ಸರ್.
ಓಹೋ ಹೋ, ಭಾಳ ಖುಷಿ ಆಯಿತು.
ಜಾಸ್ತಿ ಇಲ್ಲ ಅಂತಿಲ್ಲ, ಸ್ವಲ್ಪ ಆದ್ರೆ ನಮ್ಮ ಮನೆ ನಡೆಯೋ ಪ್ರಕಾರ ಬರುತ್ತೆ ಸರ್.
ಹಾಂ, ಅಲ್ಲ ನಾ ಹೇಳೋದು 1000 ಗಂಟ್ಲೆನೇ ಬರಬೇಕು ಅಂತೇನಿಲ್ಲ, ಅಟ್ಲೀಸ್ಟ್ ದುಡ್ಡಿನ ಮಕ್ಕ ನೋಡ್ತಿರಲ್ಲ ನೀವು.
ಇಲ್ಲ ಹಾಂ, ಸ್ವಲ್ಪ ಆದ್ರೆ ಬರುತ್ತೆ ಸರ್. ಹಾಂ, ನೋಡ್ತೀವಿ ಸರ್, ನೋಡ್ತೀವಿ.
ಓ ಸೂಪರ್.
ಬಿಡ್ತಾರೆ ರೀ, ಫಿಕ್ಸ್ ರೇಟ್ ಸರ್.
ಕೆಲಸದವ್ರು ಬೇಕು ಅದು ಬೇಕು ಅನ್ನೋ ಟೆನ್ಷನ್ನೇ ಇಲ್ಲ.
ಇಲ್ಲ ಇಲ್ಲ, ಭಾಳ ಕಡಿಮೆ ಸರ್.
ಓಕೆ, ಮೇಂಟೆನೆನ್ಸ್ ಫ್ರೀ ಇದು <laughs> ನಿಂಬೆ ಹಾಕಿದ್ರೆ.
ಕೆಲಸದವ್ರು ಲೇಬರ್ ಹಚ್ಚೋದು ಭಾಳ ಕಡಿಮೆ ಸರ್. ಹಾಂ ಸರ್, ಕಡಿಮೆ ಸರ್, ಬೇಕಾದ ಬೇಕಿಲ್ಲ ರೀ ಸರ್.
ಓಕೆ, ಯಾವ್ಯಾವ ಗಿಡ ಎಷ್ಟೆಷ್ಟು ಅದಾವ ರೀ?
ಸರ ನಿಂಬು 300 ಚಿಲ್ಲರ ಸರ್. 300 ಪ್ರಕಾರ ಸರ 300 ಇಟ್ಕೊಂಡು ಸರ್, 300 ನಮ್ಮ ಲೆಕ್ಕಕ್ಕೆ ರೀ.
ನಿಂಬು ಸೊ 300 ಅಂತಲೇ ಇಟ್ಕೊಳ್ಳೋಣ ಬಿಡಿ. ಓಕೆ, ಹಾಂ, ಓಕೆ. ಪೇರು ಗಿಡ ಎಷ್ಟು ಅದಾವ ರೀ?
180 ಸರ್, 80 ಸರ್ ಪೇರು ಸರ್.
180 ಪೇರು. ಓಕೆ, ಇದು ಮಾವಿಂದ ರೀ?
ಮಾವಿನ ಸರ್ 45 ನಾವು ಸರ್.
45. ಓಕೆ, ಅದು ಶ್ರೀಗಂಧದ್ದು
ಶ್ರೀಗಂಧ ಸರ್ ಒಟ್ಟು ಟೋಟಲ್ 1000 ಹಚ್ಚಿ ಸರ್.
1000, ಅದ್ರಾಗ 800 ಅದಾವೆ.
ಅದ್ರೊಳಗೆ ಒಂದು 800 ಉಳ್ದಾವ ಸರ್. ಇದು ರೀಸೆಂಟ್ಲಿ ಹೋದ ಜೂನ್ ಹಚ್ಚಿ ಸರ್ ಇದು ಶ್ರೀಗಂಧ ಇದ್ರಿ.
ಓಕೆ, ಹ್ಞೂ, ಓಕೆ ಓಕೆ, ಹಾಂ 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 ಹಾಂ.
ಈಗ ಮೊದಲೇನ ಸರ್ ಇಲ್ರಿ ಇದು
ಅಲ್ಲ, ಇದು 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 ಹೂವು.
ಇಲ್ಲ ಸರ್, ಹೂವು ಸರ್ ಇದ್ರಿ, ಇದು ಹೂವು ಸರ್.
ಹೋ ಹೋ ಹೋ, ಓ ಫಸ್ಟ್ ಹಿಂಗಿರತ್ತೆ ರೀ.
ಇನ್ನು ಇಲ್ಲಿ ಹೂವು ಫಸ್ಟ್ ಹಿಂಗಿರುತ್ತೆ ಸರ್, ಸೆಕೆಂಡ್ ಹಿಂಗೆ ಆಗತ್ತೆ ಸರ್.
ಹಾಂ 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 ಹಾಂ,
ಹಿಂಗೆ ಆಗಿದ್ರೊಳಗೆ ಲಾಸ್ಟ್ ಹಿಂಗೆ ಕಾಳು ಕಚ್ಚತ್ತೆ ಸರ್, ಸಣ್ಣ ಸರ್ ಅದು.
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ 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 ಹಾಂ, ಓಕೆ ಓಕೆ, ಆಯ್ತು ಸರ್.
ಇದು ಕಾಳು ಕಚ್ಚಿದ್ರೊಳಗೆ ಕಾಯಿ ಆಗುತ್ತೆ ಸರ್. ಅದೇ ಕಾಳು ಕಚ್ಚಿದ್ರೆ ದೊಡ್ಡದಾಕತ್ತ ಬರುತ್ತೆ ಸರ್ ಅದು ಕಾಯಿ ರೀ. ಇಡಕ್ಕೆ ಸರ್. ಇದು ಡ್ರಿಪ್ನ ಸರ್ ಹೆಂಗೆ ಮಾಡೋದು ಸರ್?
ಹ್ಞೂ ಹ್ಞೂ
ಫಸ್ಟ್ ಹನಿ ನೀರಾವರಿ ಐತೆ ಸರ್.
ಹ್ಞೂ ಹ್ಞೂ
ಹನಿ ನೀರಾವರಿ ಏನಾಗುತ್ತೆ ಸರ್, ಸಮಸ್ಯೆ ಸ್ವಲ್ಪ ಏನಾಗತ್ತೆ ರೀ, ಅಲ್ಲಿ ಲಿಕ್ಕಿದ್ ಭಾಳ ಸಮಸ್ಯೆ ಕೊಡಕತ್ತೆ ರೀ.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ, ಓಕೆ, ಹಾಂ ಹಾಂ,
ಅದೇ ಹೊಸ ಮಾಡ್ಕೊಂಡ್ರಿ, ಹೊಸ ಮಾಡ್ಕೊಂಡು ಏನು ಮಾಡಿ ಸರ್ ಮತ್ತೆ ಅದಕ್ಕೆ ರೀ ಹೊಸ ಟೆಕ್ನಿಕಲ್ ಮಾಡ್ಕೊಂಡೆ ಸರ್. ಇದು ಮತ್ತವ್ರು ಮಾಡಿದ್ರಿ ಇದ್ರ ಎಲ್ಲಂದ್ರೆ ನಮ್ಮ ಗುಲ್ಬರ್ಗಲ್ಲಿ ಉಪ್ಪಳ ಬರುತ್ತೆ ಸರ್, ಶರಣು ಅಂತ ರೀ, ಅವ್ರು ಮಾಡಿದ್ರು.
ಓಕೆ, ಹ್ಞೂ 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 ಹ್ಞೂ, ಓಕೆ,
ಅವ್ರು ನಂಗೆ ಪ್ಲ್ಯಾನ್ ಕೊಟ್ಟರು ಈ ಟೈಪ್ ಮಾಡ್ಕೊನಿ ಸರ್. ಹೆಂಗೆ ಸರ್ ಈ ಬಂದಿರುತ್ತೆ ಸರ್, ಇಷ್ಟು ಫುಲ್ ಇರಲ್ಲ ರೀ, ಇಷ್ಟು ಲಾಕ್ ಇದೆ, ಸೆಕೆಂಡ್ 2 ಲಾಕ್ ಸಿಸ್ಟಮ್ ಬರುತ್ತೆ ಸರ್ ರೀ.
ಹಾಂ, ಓಕೆ
ಕಟ್ ಆಗುತ್ತೆ ಸರ್, ಇಲ್ಲಿ ಸ್ಟಾಪ್ ಆಗುತ್ತೆ ರೀ. ಮತ್ತೊಮ್ಮೆ ಬೇಕು ಫುಲ್ ಬಂದ್ ಮಾಡ್ಕೊ ಬಂದವ್ರಿ.
ಓಕೆ ಓಕೆ, ಹಾಂ ಹಾಂ ಹಾಂ, ನೀರು ಉಳಿತಾಯ ಆಗುತ್ತೆ.
ಅರ್ಧ ನೀರ್ಕಿಂತ ಕಡಿಮೆ ಬರುತ್ತೆ ಸರ್ ಇದಕ್ಕೆ ನೀರು. ಅಂದ್ರೆ ಹೆಂಗೆ ಸರ್, ನೀರು ಉಳಿತಾಯ ಸರ್.
ಹಾಂ ಹಾಂ
ನೀರು ಗಿಡಕ್ಕೇನೋ ಸರ್, ನಿಂಬೆ ಗಿಡ ಸರ್ ಮೇನ್ ಅಂದ್ರೆ ಬಿಡಿ ನೀರು ಬೇಕು ಸರ್.
ಹಾಂ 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 ಹಾಂ, ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ,
ಬಿಡಿ ನೀರು ಅಂದ್ರೆ ನೀರು ನಿಂದಿರ್ಬೇಕು ಅದ್ರೊಳಗೆ ರೀ. ಮಡಿ ಸುತ್ತ ಮಾಡ್ಕೊಂಡಿರ್ತೀರಿ ಸರ್, ಮಡಿ ಒಳಗೆ ನೀರು ನಿಂದಿರ್ಬೇಕು ರೀ. ನೀರು ನಿಂತ್ರೆ ಅದಕ್ಕೆ ನೀರು ಕುಡಿದಂಗೆ ಆಗುತ್ತೆ ಸರ್.
ಹಾಂ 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 ಹಾಂ. ಓ, ನಿಂಬೆಗೆ ಜಾಸ್ತಿ ನೀರು ಬೇಕು ರೀ?
ಅದಕ್ಕೆ ಇದು ಮಾಡ್ಕೊಂಡೆ ಸರ್. ಇಲ್ಲ ಜಾಸ್ತಿ ಬೇಕಂತಿಲ್ಲ ಸರ್, ಅಂದ್ರೆ ಎಟ್ ಟೈಮ್ ಯಾವಾಗ ಕೊಡ್ತೀವಲ್ರಿ ನಿಂದಿರ್ಬೇಕದ್ರೊಳಗೆ ರೀ.
ಅದೇ ಒಂದು ರೇಂಜಿಗೆ. ಹಾಂ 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 ಹಾಂ, ಹ್ಞೂ ಹ್ಞೂ.
ಒನ್ ಟೈಮ್ ನಿಂತಲ್ರಿ, ನೀರು ನಿಂತಲ್ರಿ, ಅವಾಗ ಕಾಯಿ ಹೂವು ಹೆಂಗೆ ಬರ್ತದೆ, ಎಕ್ದಮ್ ಸ್ಪೀಡ್ ಬರುತ್ತೆ ಸರ್.
ಓ, ನೀರು ನಿದ್ದಷ್ಟು.
ಹಾಂ, ನೀರು ನಿಂತಲ್ಲ, ಅವು ಹೂವು ಸ್ಪೀಡ್ ಬರುತ್ತೆ ರೀ.
ಓಕೆ ಓಕೆ, ಹಾಂ ಹಾಂ,
ಅವಾಗ ಏನದ ಡ್ರಿಪ್ಪಿನ ಪ್ರಕಾರ ಕೊಡ್ಬೋದು ರೀ.
ಓಕೆ ಓಕೆ, ಹಾಂ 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 ಹಾಂ.
ಡ್ರಿಪ್ ಚಾಲು ಮಾಡ್ಕೊಂಡ್ರಿ ಸರ್.
ಈಗ ಹೇಳ್ರಿ, ಯಾವ್ಯಾವ ಗಿಡ ಎಷ್ಟೆಷ್ಟು ಅದಾವ ರೀ?
ಸರ ನಿಂಬು 300 ಚಿಲ್ಲರ ಸರ್. 300 ಆ್ಯಕ್ಚುಲಿ 50 ಸರ್ ಗಿಡ ನಮ್ಮದು ರೀ.
ನಿಂಬು ಓಕೆ, ಹಾಂ
ಅದ್ರೊಳಗೆ ಸ್ವಲ್ಪ ಕಾಯಿ ಬರ್ತಿಲ್ಲ ಸರ್ ನಾರಿ, ಸ್ವಲ್ಪ ಅವು ಗಿಡದ ಏನು ಸಮಸ್ಯೆ ಗೊತ್ತಾಗಿಲ್ಲ ರೀ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ,
ಅದು ಕಾಯಿ ಇಲ್ಲ ಸರ್ ಅದಕ್ಕೆ ರೀ. ಹಾಂ, 300 ಗಿಡ ಅಂತೂ ಕಾಯಿ ಕೊಡಕತ್ತೆ ಸರ್ ಈಗ ರೀ. ನಮ್ಮ ಕಾಯಿ ಬರಕತ್ತೆ 300 ಗಿಡದ ರೀ.
ಹಾಂ ಹಾಂ ಹಾಂ. ಹೆಚ್ಚು 350 ನಿಂಬೆ ಗಿಡ.
ಹಾಂ ರೀ, 50 ಗಿಡದ ಕಾಯಿ ಬರ್ತದೆ ಸರ್.
ಓಕೆ ಓಕೆ ಓಕೆ, ಹಾಂ, ಓಕೆ ಓಕೆ.
ಅಂದ್ರೆ ಏನೋ ಸ್ವಲ್ಪ ಬರ್ತಾವ್ರಿ ಒಂದು ನಮ್ಗೆ ನಮ್ಮ ಪ್ರಕಾರ ಸರ್ 300 ಇಟ್ಕೊಂಡು ಸರ್, 300 ನಮ್ಮ ಲೆಕ್ಕಕ್ಕೆ.
ಸೊ 300 ಅಂತಲೇ ಇಟ್ಕೊಳ್ಳೋಣ ಬಿಡಿ. ಓಕೆ, ಹಾಂ.
ರೀ.
ಓಕೆ, ಪೇರು ಗಿಡ ಎಷ್ಟು ಅದಾವೆ ರೀ?
180 ಸರ್. 80 ಸರ್ ಪೇರು ಸರ್.
180 ಪೇರು. ಓಕೆ, ಇದು ಮಾವಿಂದ ರೀ?
ಮಾವಿನ ಸರ್ 45 ನಾವು ಸರ್.
45. ಓಕೆ, ಅದು ಶ್ರೀಗಂಧದ್ದು?
ಶ್ರೀಗಂಧ ಸರ್ ಒಟ್ಟು ಟೋಟಲ್ 1000 ಹಚ್ಚಿ ಸರ್. ಅದ್ರಾಗ ಒಂದು 800 ಉಳ್ದಾವ ಸರ್.
1000, ಅದ್ರಾಗ 800 ಅದಾವೆ.
ಇದು ರೀಸೆಂಟ್ಲಿ ಹೋದ ಜೂನ್ ಹಚ್ಚಿ ಸರ್ ಇದು ಶ್ರೀಗಂಧ ಇದ್ರಿ.
ಓಕೆ. ಹ್ಞೂ, ಓಕೆ ಓಕೆ, ಹಾಂ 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 ಹಾಂ, ಇದು ಅದೇ ಕೇಳ್ಬೇಕು ಅಂದ್ಕೊಂಡೆ ಇದೆಯಾ?
ಈಗ ಮೊದಲೇನ ಸರ್ ಇಲ್ರಿ, ಇದು ಹೆಬ್ಬೆ ಸರ್ ಇಲ್ರಿ. ಹಾಂ, ಇದು ಹೆಬ್ಬೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಹೆಬ್ಬೆ ಹಚ್ಚಿದೆ ಸರ್ ಮೊದಲ ಸೆಂಟ್ರ ಇರ್ಲಿ ಅಂತ ಹಚ್ಚಿದಾವ್ರಿ. ಹಚ್ಚಿದವು ಅದು ಹೆಬ್ಬೆ ಕಟಾವಿಗೆ ಬಂದಿತ್ತು ಸರ್ ಅದು.
ಹಾಂ ಹಾಂ ಹಾಂ
ನಮಗೇನೋ ಸರ್ ಆಮೇಲೆ ಮೊದಲ ಶ್ರೀಗಂಧ ಸರ್ ಹಚ್ಬೇಕಂತ ಪ್ಲ್ಯಾನ್ ಇತ್ತು ರೀ ಬಾಪದು.
ಹಾಂ ಹಾಂ ಓಕೆ,
ಆದ್ರೆ ಅದು ಪರ್ಮಿಷನ್ ತೊಗೋಬೇಕು ಹಂಗೆ ಹಿಂಗೆ ಸ್ವಲ್ಪ ಭಯ ಆಯ್ತು ಸರ್ ಅದ್ರದ್ದು ಭಯ ಆಯಿತು.
ಕರೆಕ್ಟ್.
ಆ ಭಯ ಸಂಬಂಧ ವಿಚಾರ ಮಾಡ್ತಾರೆ ಬಾಬರ್ರಿ, ಬ್ಯಾಡ ಅಂತ ಕೇಸ್ ಹೆಬ್ಬೆ ಹಚ್ಚರ್.
ಹಾಂ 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 ಓಕೆ, ಹಾಂ
ಹೆಬ್ಬೆ ಹಚ್ಚ ಹೆಬ್ಬೆ ಕಟಾವು ಬಂತು. ಆಮೇಲೆ ಮಾಹಿತಿ ಬಂತು ರೀ, ಎಲ್ಲ ಈಗೇನು ಬೇಕಾಗಲ್ಲ ಪರ್ಮಿಷನ್ ಶ್ರೀಗಂಧ ಹಚ್ಚಾಕಂದ್ರು.
ಓಕೆ ಓಕೆ, 500 ಗಿಡ ಇದು.
ಆಮೇಲೆ ಶ್ರೀಗಂಧ ಇದು ಹೆಬ್ಬೆ ಕಟ್ ಮಾಡಿದ್ರು ಸರ್. 500 ಗಿಡ ಇದ್ದು ಸರ್, 500 ಗಿಡ ಸರ್. ಒಂದು ಅವಾಗ ಕಟಾವು ಮಾಡಿ 2 ವರ್ಷ ಆಯ್ತು ಸರ್.
ಓಕೆ, ಹಾಂ ಹಾಂ
ಈಗ ರೀ ಇದು ಕಟಾವು ಮಾಡಿ 2 ವರ್ಷ ಆಯ್ತು ರೀ.
ಓಕೆ ಓಕೆ. ಓ, ಅದು ಒಳ್ಳೆ ಸೈಜ್ ಐತೆ ಅನ್ಸುತ್ತೆ ಮಹಾರಾಜ್,
ಸೈಜ್ ಸರ್ ಇದು ಭಾಳ ದೊಡ್ಡ ಸೈಜ್ ಸರ್.
ಭಾರಿ ಸೈಜ್. ಹಾಂ, ಅದೇ ಹಾಂ, ಅದೇ ವಾಸ್ಕಲ್ಗೆ ಕದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಕಿಟಕಿಗಳಿಗೆ.
ಇದಕ್ಕಿಂತ ಅಲ್ಲಿ ಜಾಸ್ತಿ ದೊಡ್ಡ ಸೈಜ್ ಸರ್ ಅದು. ಹಾಂ ಸರ್, ಅದು ಹೆಬ್ಬೆವು ಹಾಂ ಕಿಟಕಿ ಇಲ್ಲ ಸರ್, ಹೆಬ್ಬೆವು ಕಿಟಕಿ ಬರಲ್ಲ ಸರ್ ಅದು.
ಹಾಂ
ಹೆಬ್ಬೆವು ರೆಡಿ ಆಗ ಸರ್ ಪ್ಲೈವುಡ್ ಸರ್.
ಹಾಂ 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 ಹ್ಞೂ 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 ಓಕೆ ಓಕೆ, ಹಾಂ ಓಕೆ ಓಕೆ, ಹಾಂ ಹಾಂ ಹಾಂ.
ಗುಜರಾತ್ಗೆ ಹೋಗಿ ಸರ್, ಹೈದರಾಬಾದ್ ಕಂಪ್ನಿ ಇದ್ದೀವಿ ರೀ, ಬಂದ್ ಅದು ಲಾಕ್ಡೌನ್ ಅದು ಬಂದ್ ಆಗಿಬಿಡ್ತಾರೆ ಅವ್ರು. ಗುಜರಾತ್ಗೆ ಹೋಗಿ ಸರ್. ಹಾಗಾದ್ರೆ ಪ್ಲೈವುಡ್ ಸರ, ದೀಪದ ಕಡ್ಡಿ ಸರ, ಎರಡೇ ಸರ್. ಚೆನ್ನಾಗಿ ಪೇಪರ್ ಸರ್. ಹಾಂ, ಈ ಪರ್ಪಸ್ಸೇ ಯೂಸ್ ಆಗುತ್ತೆ ಸರ್ ಹೆಬ್ಬೆವು sir.
ಓ, ಪ್ಲೇವುಡ್ ಮಾಡ್ತಾರೇನ್ರಿ ಇದರಲ್ಲಿ?
Plywood sir, plywood paper, ದೀಪದ ಕಡ್ಡಿ ಸರ್.
okay, ದೀಪದ ಕಡೆ. ಹಾಂ ಹಾಂ ಹಾಂ, ಓಕೆ.
ಕಡ್ಡಿ ಬಾಕ್ಸ್ ಬರುತ್ತಲ್ಲ ರೀ, ಮ್ಯಾಚ್ ಬಾಕ್ಸ್ ರೀ.
ಅಂದರೆ ಅದು ಸ್ಮೂತ್ ಇರುತ್ತಂತನಾ ಅಥವಾ ಎದಕ್ಕೆ ರೀ ಅದು?
ಸ್ಮೂತ್ ಇರುತ್ತೆ ಸರ್, ಹಾರ್ಡ್ ಇರಂಗಿಲ್ಲ ಸರ್, ಭಾಳ ಸ್ಮೂತ್ ಇರುತ್ತೆ ರೀ.
ಹೌದು ರೀ, ಬೇವಿಂದ ಹೆಬ್ಬೇವು.
ಹೆಬ್ಬೇವು ಸರ್, ಈ ಬೇವು ಬ್ಯಾಸ ನಮ್ಮ ಬೇವು ಬ್ಯಾಸ ಬೇರೆ ಸರ್.
ಓ, ಮಾಮೂಲಿ ಬೇವಾದರೆ ಗಟ್ಟಿ ಇರುತ್ತೆ, ಹೆಬ್ಬೇವಾದರೆ ಗಟ್ಟಿ ಇರಲ್ಲ.
ಹೆಬ್ಬೇವು ರೀ. ಹಾಂ ರೀ, ಗಟ್ಟಿ ಇರಂಗಿಲ್ಲ ಸರ್.
ಓಕೆ ಓಕೆ, ಹಾಂ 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 ಹಾಂ, ಸರಿ.
ಹಾಂ, ಇದು ಅದ್ರ ಸರ್ ಕಟ್ಟಿಗೆಯಲ್ಲಿ ಇದ್ದೀವಿ ರೀ. ಆ ಮನೆ ಊರು ಅವು ಕಟ್ಕೊಂಡು ಕಟಾವಾಗಿ ಏನಾರ ಹರ್ಷ ಮಾಡಿದಲ್ಲ ರೀ, ಅವ್ರು ಇದು ಉಳಿದು ಬಿಟ್ಟೆ ಇಟ್ಕೊಂಡ್ಬಿಟ್ಟೆ ಸರ್ ನಮ್ಮ ಮನೆ ಯೂಸ್ ಮಾಡ್ಕೋಬೇಕಂತ ಸರ್.
ಅದು ಓಕೆ ಓಕೆ, ಹಾಂ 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 ಹಾಂ, ಓಕೆ ಓಕೆ ಓಕೆ, ಸರಿ ಸರಿ ಸರಿ.
ಇದು 350 ಗಿಡ, 350 ಸರ್.
ಓಕೆ,
300ದಾಗ ನಮಗೆ ಕಟಾವು ಕಾಯಿ ಬರ್ತದೆ.
ಹಾಂ ಹಾಂ ಹಾಂ. ಇದು ಇದೇ ಹಚ್ಚಿಲ್ರಿ ನೀವು ಚಿಕ್ಕು?
ಎಸ್ ಸರ್, ಚೀಕು ಇಲ್ಲ ಸರ್.
ಇರಲಿ ಇರಲಿ ಇರಲಿ, ಚಿಕ್ಕು.
ಅವ ಸರ್ ಅಂದ್ರೆ ಸ್ವಲ್ಪ ಸಣ್ಣ ಸರ್ ನಾ ರೀ.
ಹಾಂ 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 ಹಾಂ.
ಒಂದು 10 ಮನೆ ಪೂರ್ತಿಯಾಗಿ ಸ್ವಲ್ಪ ನಮ್ಗೆ ಬೇಕಾದಷ್ಟೇ ಯೂಸ್ ಮಾಡ್ತಾರೆ.
ಓ, ಚಿಕ್ಕುನೂ ಐತಿ, ಬರೀ ಮನಿ ಪರ್ಪಸ್ಗೆ.
ಹಾಂ, ಮಾರಾಕ ವಿಚಾರ ಪ್ಲ್ಯಾನ್ ಏನಿಲ್ಲ ಸರ್.
ಓಕೆ, ಹಾಂ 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 ಹಾಂ
ಜಾಪಳ ಅದ ಸರ್.
ರಾಮ್ ಫಲ, ಲಕ್ಷ್ಮಣ ಫಲ ಅದ ರೀ.
ಹಾಂ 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 ಹಾಂ.
ರಾಮ ಫಲ ಅದ ರೀ, ಲಕ್ಷ್ಮಣ ಫಲ ಅದ.
ಅವಕ್ಕೆ ಅವಕ್ಕೆ ಹಾಕ್ತಾರೆ
ಸ್ವಲ್ಪ ಸ್ವಲ್ಪ ಅದ ಸರ್ ಒಂದು.
ಓಕೆ
ಕಾಯಿ
ಓಕೆ ಓಕೆ. ಹೋ, ಹಣ್ಣಾಗಿ ಬಿದ್ದಿರವು ಅದೇ.
ಹಾಂ ಸರ್, ಹಣ್ಣು ಬಿದ್ದಿರೋ ಸರ್
ಹಾಂ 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 ಹಾಂ. ಹೆಚ್ಚು ಕಮ್ಮಿ ದಿನಕ್ಕೆ ಒಂದೂವರೆ ಚೀಲದಷ್ಟು ಹೋಗುತ್ತೆ ರೀ ಕಾಯಿ?
ಕಾಯಿ ಸರ್. ಸರ್ ಸೀಸನ್ ಬಂದು ಈಗ 2.5 ತಿಂಗಳು ಆಯ್ತು ಸರ್. ಕಾಯಿ ಕಟಾವು ಬಂತಲ್ಲ ಸರ್. ವಾರದಾಗ 2 ಟೈಮ್ 2 ದಿನ ಕಟಾವು ಮಾಡ್ತೀವಿ ಸರ್ ನಾವು. ಹೆಚ್ಚು ಮಾಡೋದು 2 ದಿನ ಕಟಾವು ರೀ.
ಹಾಂ ಹಾಂ ಹಾಂ, ಓಕೆ.
ವಾರದಾಗ 2 ದಿನ ಕಟಾವು ಮಾಡಿ ಒಂದು ದಿವಸ ಸರಾಸರಿ ಕಡ್ದೆ ಅಂದ್ರೆ ಒಂದು 10ರಿಂದ 15 ಚೀಲ ಕಡಿತೀವಿ ಸರ್ ನಾವು.
ಹ್ಞೂ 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 ಹ್ಞೂ, ಓಕೆ ಓಕೆ.
ಒಂದು ಚೀಲದಲ್ಲಿ 800 ಕಾಯಿ 700 ಕಾಯಿ ಬರುತ್ತೆ ಸರ್.
ಒಂದು ಚೀಲದಾಗ?
ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ ಸರ್. ಕಾಯಿ ದೊಡ್ಡ ಇದ್ರೆ 700 ಬರ್ತವೆ ರೀ, ಸ್ವಲ್ಪ ಸಣ್ಣ ಇದ್ರೆ 800 ಬರ್ತಾವೆ ರೀ.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ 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 ಹಾಂ, ಓಕೆ, ಹಾಂ ಹಾಂ ಹಾಂ,
ಆ ಟೈಪ್ ಇರುತ್ತೆ ಸರ್. ಅದು ಕಾಯಿ ಸರ್ ದೊಡ್ಡ ಸೈಜ್ ಬರುತ್ತೆ ಸರ್. ಸಣ್ಣ ಏನು ಭಾಳ ಕಡಿಮೆ ಸರ್ ರೀ, ಜಾಸ್ತಿ ಬರೋದು ದೊಡ್ಡ ರೀ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಒಬ್ಬರೇ ಮೇಂಟೈನ್ ಮಾಡ್ತೀರಿ ಇದು, ನೀವು ಅಪ್ಪರ್ ಇಬ್ಬರು ಕೂಡಿ?
ಹಾಂ ಅಪ್ಪರು ನಾವು ಕಲ್ತೀರಿ. ಹಾಂ, ನಮ್ಮ ಮನೆಯವರು, ಹಾಂ, ನಮ್ಮ ಮನೆ ನಮ್ಮ ತಾಯರು ಬರ್ತಾರೆ, ನಮ್ಮ ಮನೆಯೂ ಮಾಡ್ತಾರೆ ಕೆಲಸ ರೀ.
ಫ್ರೀ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಮನೆಯವರು ಅಮ್ಮವರು ಬರ್ತಾರ. ಓಕೆ. ಒಟ್ಟು ದಿನ ಕಣ್ಣು ಆಡಿಸ್ಲೇಬೇಕಲ್ಲ ರೀ?
ಹಾಂ ಸರ್, ಆಡ್ಸ್ಬೇಕು ಸರ್.
ಹಾಂ, ದಿನ ಕಣ್ಣು ಆಡಿಸ್ಲೇಬೇಕು.
ದಿವಸ ನಾವು ಸರ್ ಮನೆಯಲ್ಲೇ ಮಾಡ್ಕೊಂಬಿಟ್ಟಿವಿ ಸರ್. ಅದಕ್ಕಾಗಿ ಅಲ್ಲಿ ಊರಾಗ ಎಲ್ಲಿ ಬಾ, ಹಾಂ, ಮನೇಲಿ ಮಾಡ್ಕೊಂಬಿಟ್ಟಿವಿ ರೀ.
ಹಾಂ ಹಾಂ. ಓ, ಮನಿನೇ ಇಲ್ಲಿ ಮಾಡ್ಕೊಂಬಿಟ್ರಿ. ಓಕೆ, ಓಕೆ ಓಕೆ.
ದಿನ ಬರ್ತೀವಿ ಹೋಗ್ತಿಲ್ಲ ಅಂತಿಲ್ಲ, ನಮಗೇನು ರೂಢಿ ಅದ ರೀ.
ಹಾಂ ಹಾಂ, ಸರಿ ಸರಿ. ಹಾಂ, ಕರೆಕ್ಟ್.
ಅಂದ್ರೆ ನಮ್ಮ ಮನೇಲಿ ಇತ್ತು ಅಂತ ತಿಳ್ಕೊರಿ ಸರ್, ಎದ್ರ ಕಾಣುತ್ತಾರೆ, ಹಚ್ಚ ಹಸ್ರನಾಗ ಇರ್ತೀರಿ, ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ.
ಹಾಂ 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 ಹಾಂ, ಹೌದು ಹೌದು.
ಅದಕ್ಕಾಗಿ ಆ ವಿಚಾರ ಮನೆಯಲ್ಲಿ ಮಾಡ್ಕೊಂಡ ಸರ್.
ಹಾಂ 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 ಹಾಂ.
ಊರಾಗ ಮನೆ ಇದ್ರೂ ಇಲ್ಲೇ ಮಾಡ್ಕೊಂಬಿಟ್ಟೆ ಸುಮ್ಮ ಬೇಡ ಬೇಡ ಆರಾಮ.
ಓಕೆ. ಈಗ ನನ್ಗೆ ಗೊತ್ತಿಲ್ಲ ಅದು ಸರ್, ಅಜ್ಜರ ಈಗ ಅಜ್ಜನ ಕೇಳ್ತೇನೆ.
ಹಾಂ ಸರ್.
ಈಗ ಮೊದ್ಲ ಇದು ಬೂದಿ ಎಲ್ಲ ಅದನ್ನ ಗೊಬ್ಬರದ ಥರ ಬಳಸ್ತಿದ್ರು, ಈಗೂ ಬಳಸ್ತಾರೇನ್ರಿ ಬೂದಿ ರೀ?
ಹೌದು ಹೌದು ಸರ್. ಈಗ ಬಳಸಿ ನಾವು ಅದೇ ಬಳಸ್ತಾರೆ ಬೂದಿದು.
ಎದ್ರ ಬೂದಿ ರೀ?
ಈ ಕಟ್ಗೆ ಸರ್, ಕಟ್ಗೆದು ಈ ಇದು ಕುಳ್ಳಿನ ಸರ್.
ಕಟ್ಗೆ ಬೂದಿ. ಹಾಂ, ಕುಳ್ಳಿಂದು.
ಕುಳ್ಳು ಅಂದ್ರೆ ಹಸುವಿನ ಹೆಂಡಿ ಇರ್ತದೆ ಸರ್.
ಹಾಂ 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 ಹಾಂ.
ಹಸುವಿನ ಹೆಂಡಿ ಬಡಿತೀವಿ ನಾವು ಎಲ್ಲರೂ, ಬಡ್ದು ಒಲೆಗೆ ಸುಡ್ತೀವಿ ಅವು. ಅವಾಗ ರೊಟ್ಟಿ ಮಾಡಲಿ ಏನೋ ಅಡುಗೆ ಮಾಡೋ ಸಲುವಾಗಿ ಆ ಬೂದಿನ ಏವನ್ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಹೋ ಹೋ, ಹೌದು.
ಈ ಗೊಬ್ಬರ ಏನು ಹಾಕ್ತೀವಲ್ಲ, ಬೂದಿ ಮಾತ್ರ ಇಂಥ ಏವನ್ ಗೊಬ್ಬರ ಸರ್ ಅದು, ಭಾರಿ ಇದೆ ಸರ್.
ಹಾಂ ಹಾಂ ಹಾಂ. ಓಹೋ ಹೋ, ಸರಿ ಸರಿ.
ಹಸುವಿನ ಹೆಂಡಿನೇ ಅದು ಒಂದು ಕುಳ್ಳು ಅಂತ ಹೇಳಿ ಸ್ವಲ್ಪ ಅಡಾಲ್ ಮಾಡಿಕೊಂಡು ಅದು ಗಾಡಿಗೆ ಬಡಿತೀವಿ.
ಹಾಂ, ಓಕೆ, ಗೊತ್ತು ಗೊತ್ತು. ಹಾಂ, ಹೌದು.
ಅದೇ ತೊಗೊಂಡೇನಪ್ಪ ಒಲೆ ಹಚ್ತಿದ್ದೇವೆ ನಾವು.
ಹಾಂ,
ಒಲೆಗೆ ಹಚ್ಚೇನಪ್ಪ ಅಂದ್ರೆ ಅನ್ನ ರೊಟ್ಟಿ ಏನು ಮಾಡಿಕೊಂಡು ಅದು ಒಳಗಿರುವಂಥ ಬೂದಿ ತಂದು ಗಿಡಕ್ಕೆ ಹಾಕ್ತೀವಿ.
ಹೌದು, ಗಿಡಕ್ಕೆ ಹಾಕೋದು. ಓಹೋ, ಆ ಪದ್ಧತಿ ಇನ್ನೂ ಬಳಸ್ಕೊಂಡ್ರೆ ಹೆಂಗಿದ್ರೆ.
ಏ ಅದೇ ಸರ್.
ಹಾಂ ಸರ್, ನಾನು
ಈಗಲೂ ಸರ್ ನಾವು
ಓಕೆ. ಹಾಂ
ಈಗಲೂ ಸರ್ ನಾ
ಮನೆಯೊಳಗೆ ಕಾಯಿಪಲ್ಯ ಮಾಡ್ತೀವಿ, ಕಾಯಿಪಲ್ಯ ಇರ್ತದೆ, ತರಕಾರಿ ನೋಡ್ರಿ, ಅದು ಸೋಸಿದ ಅಲ್ಲಿ ಮನೆ ಇಕ್ಕರ್ ಸರ್.
ಹಾಂ ಹಾಂ ಹಾಂ
ಅದು ವೆಸ್ಟ್ ಆಗಿತ್ತು ನೋಡ್ರಿ, ಅದು ವೆಸ್ಟ್ ಆಗಿದ್ದು ನಮ್ಮ ಮನೆಗೆ ತಂದು ಇಲ್ಲಿ ಗಿಡಕ್ಕೆ ಹೋಗಿಸ್ತೀವಿ ನಾವು.
ಹಾಂ ಹಾಂ, ಹೌದು. ಓಹೋ ಹೋ ಹೋ, ಸರಿ.
ಆ ವೆಸ್ಟ್ ಆಗಿದೆ ಸರ್. ಏನೇ ಇದ್ರ ತರಕಾರಿ ಏನೇ ಇರಲಿ, ಪಾಲಕ್ ಇರಲಿ, ಅಂತ ಯಾವುದೋ ವೆಸ್ಟ್ ಆಗಿರ್ತದೆ, ಅದು ಅಲ್ಲೇ ಹೋಗಿ ತಿಪ್ಪೆ ಹೊಸಲ್ಲ ನೀವು.
ಓಕೆ. ಹೌದು. ಹಾಂ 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 ಹಾಂ.
ಆ ಬ್ಯಾಗ್ನೇ ಹಾಕೊಂಬಂದು ಇಲ್ಲಿ ಗಿಡಕ್ಕೆ ಅವಾಗ ಸರ್ ಅದು
ಓಕೆ. ಹಾಂ ಹಾಂ. ಓಹೋ, ಒಟ್ಟೆ ಯಾವುದು ವೇಸ್ಟ್ ಆಗಕ್ಕೆ ಬಿಡಲ್ಲ.
ವೆಸ್ಟ್ ಏನು ಬಿಡಲ್ಲ ಸರ್. ಇದು ಕಸ ತೆಗ್ತೀವಲ್ಲ ಸರ್, ಕಸ ಹೋಗುವ ಸರ್ ನಾವು ಇಲ್ಲೇ ಇಡೋದು, ಅಲ್ಲೇ ಬಿಡೋದು, ಅದೇ ಗೊಬ್ಬರ ಆಗುತ್ತೆ ಸರ್, ಅದೇ ಗೊಬ್ಬರ ಆಗ್ತದೆ.
ಹಾಂ ಹಾಂ ಹಾಂ. ಓ ಹಾಂ ಹಾಂ, ಅಲ್ಲೇ ಬಿಡುತ್ತೆ, ಅದೇ ಗೊಬ್ಬರ ಆಗುತ್ತೆ. ಓಕೆ.
ಅದರಿಂದ ನಾಳೆ ಎರೆಹುಳ ತಯಾರಾಗ್ತದೆ ಸರ್.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟು. ಹಾಂ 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 ಹಾಂ.
ಯಾವುದು ವೆಸ್ಟ್ ಅಂತ ಹೊರಗೆ ಹೋಗಿಸ್ಬಾರ್ದು ನೋಡ್ರಿ, ಎಲ್ಲನೂ ಇಲ್ಲೇ ಕೆಲಸ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಹಾಂ,
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆಯಿರೋ.
ಕೆಚ್ಚಲು ಬಡಿಯಿರಿ ಕರೆಕ್ಟ್ ಸರ್, ಅದು ಕರೆಕ್ಟ್.
<laughs> ಓಕೆ.
ರೈತರು ಅದೇ ಮೇನ್ ಅದೇ ರೀ.
ಹಾಂ ಹಾಂ ಹಾಂ.
ಹಾಂ,
ಓಕೆ,
ಈಗ ಅದಷ್ಟು ಆ ಕಡೆ ಒಂದು 2-3 ಎಕರೆ ಸರ್ ಅದು ಕಬ್ಬು ಅದನ್ನು ಗಿಡ ಮಾಡ್ಕೊಂಬರೋದು.
ಸರಿ. ಹಾಂ ಹಾಂ ಹಾಂ. ಓಕೆ ಸರ್, ಈಗ ನೀವು ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಿದ್ರಿ ಅಂದರೆ ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ
ಈಗ ಆ ಕೆಲಸ ಮಾಡೋದಕ್ಕೂ ನೀವೇ ಅಗ್ರಿಕಲ್ಚರ್ಗ ತೊಡಗಿಸ್ಕೊಂಡಿರೋದಕ್ಕೂ ಯಾವ್ದು ಬೆಸ್ಟ್ ಅನ್ಸುತ್ತೆ, ಯಾವ್ದು ಒಳ್ಳೆ ಅನ್ಸುತ್ತೆ?
ಸರ್, ಅಗ್ರಿಕಲ್ಚರ್ ಸರ್, ಅದು ಸರ್ ಅದು ನೌಕರಿ ಸರ, ಒಂದು ಹಣಕ್ಕಾಗಿ ಅಂತ ಅನ್ಕೋರಿ ಸರ, ಮತ್ತೊಂದು ನೌಕರಿ ಸ್ವಲ್ಪ ಸರ್ಕಾರದ ಸ್ವಲ್ಪ ವ್ಯಾಲ್ಯೂ ಬೇರೆ ಸರ್ ಅದು.
ನೀವು ಯಾವ್ದ್ರಾಗ ಖುಷಿ ಪಟ್ಟಿರಿ? ಹಾಂ. ಹ್ಞೂ. ಹಾಂ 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 ಹಾಂ.
ಆ ವಿಚಾರ ಒಂದು ಸರ, ಅದನ್ನು ಮಾಡ್ಕೋದು ಸರ್. ಅದ್ರ ಜೊತೆ ಇದೂ ಆಗ್ತದೆ ಸರ್.
ಓಕೆ ಓಕೆ. ಹಾಂ.
ಯಾಕಂದ್ರೆ ಸರ್ ನಾವು ಬೇರೆ ಕಡೆ ಹೋಗಿ ಬರೋದಂತೀರಿ, ಅದನ್ನು ಮಾಡ್ತೀನಿ ಸರ್, ನೌಕರಿನೂ ಮಾಡ್ತೀನಿ ಸರ್, ಜೊತೆ ಇದನ್ನು ಮಾಡ್ತೀನಿ ಸರ್.
ಓ, ನೀವು ಅದು ಪಾರ್ಟ್ ಟೈಮ್ ಅದು ಮಾಡಾಕತ್ತೀರಿ ಈಗ? ಓಕೆ ಓಕೆ. ಹಾಂ ಹಾಂ ಹಾಂ.
ಇದೇನು 24 ಗಂಟೆ ಇರ್ಬೇಕಂತಿಲ್ಲ.
ಓಕೆ. ಹಾಂ ಹಾಂ.
ಈಗ ಅದ್ರ ಪರ್ಪಸ್ಸೇ ಮನೆ ಮನೆ ಇಲ್ಲೇ ಮಾಡಿಬಿಟ್ಟಿವಿ ಸರ್.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ಯಾಕೆ ತಂದೆಯವ್ರನ್ನ ಇಲ್ಲೇ ಇರ್ತಾರೆ, ತಾಯರ್ನ ಇಲ್ಲೇ ಇರ್ತಾರೆ, ಮನೆಯಲ್ಲಿ ಇಲ್ಲೇ ಇರ್ತಾರೆ. ನಾವು ಒಂದು ಟೈಮ್ ಇದ್ದಿಲ್ಲ ಅಂದರೆ ಅವ್ರು ನೋಡ್ಕೊಂಡು ಹೋಗಿರ್ತಾರೆ.
ಹೌದು. Okay okay ಓಕೆ.
ನಾವು ಒಂದು ಟೈಮ್ ಕೆಲ್ಸಕ್ಕೆ ಹೋಗಿದ್ರೆ ಭೀ ಅವ್ರು ನೋಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ.
ನಮಗೆ ಸ್ಯಾಟರ್ಡೆ ಸಂಡೇ ಯಾವಾಗ ಯಾವ ಟೈಮ್ ಸಿಗುತ್ತೆ ಅವಾಗ ಯೂಸ್ ಮಾಡ್ಕೊಳ್ಳೋ ಟೈಮ್ದಾಗ.
ಇಲ್ಲೇ ಇರೋದು. Okay okay ಓಕೆ.
ಅಲ್ಲಿ ಇಲ್ಲಿ ಕುಂತು ಟೈಮ್ ವೇಸ್ಟ್ ಮಾಡೋ ಬದಲು ಇಲ್ಲಿ ಕುಂತು ನಾವು ಕೆಲಸ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ. ಓಕೆ.
ಅದೇ ಪ್ಲ್ಯಾನ್ ಸರ್ ನಮ್ಮದು.
ಸರಿ ಸರಿ ಸರಿ.
ಈ ಕಡೆ ಎಲ್ಲ ಸರ್
ಹಾಂ.
ಮತ್ತೇನು ತೋರಿಸ್ತೀರಿ?
ಆ ಕಡೆ ಬರ್ರಿ ಸರ್,
ಬರ್ರಿ ಬರ್ರಿ, ನೀವು ಹೆಂಗಂತೀರ ಹಂಗೆ.
ಆ ಮನೆ ದೋಸೆ ಮಾಡಿ.
ಆ ಕಡೆ ಬನ್ನಿ.
ಹಾಂ ಹಾಂ
ಅವು ದೊಡ್ಡ ಕಾಯಿ ಹೇಳ್ದಲ್ಲ ಸರ್ ನಿಮ್ಮಲ್ಲಿ, ಅದೇ ಮೇನ್ ಸರ್.
ಹಾಂ ಹಾಂ
ಅದು ಆ ಕಾಯಿ ಸರ್ ಹೆಂಗೆ ಸರ್ ಮಾರ್ಕೆಟ್ಗೆ ಹೋಯ್ತು ಅಂತ ತಿಳ್ಕೊಳಿ ಸರ್, ಇದು ಆ ಮಾರ್ಕೆಟ್ನಾಗ ನೋಡಿದ್ರೆ ಇದು ಇವ್ರದ ಕಾಯಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹಾಂ ಹಾಂ ಹೌದ್ರಿ?
ಆ ಟೈಪ್ ಆಗ್ಬಿಟ್ಟೆ ಸರ್ ಅದು. ಅದೊಂದು ಸೈಜ್ ನೋಡಿ ಸರ್.
ಓ, ಸೈಜ್ ನೋಡಿದ ಕೂಡ ಗೊತ್ತಾಗ್ಬಿಡುತ್ತೆ.
ಹಾಂ ರೀ, ಸೈಜ್ ನೋಡಿ, ಇಲ್ಲ ಇದು ತೆಂಗಡಿಕಾಯಿ ಬಂದಾದ ಅಂತ ಗೊತ್ತಾಗ್ಬಿಡುತ್ತೆ ಸರ್ ಸ್ವಲ್ಪ ಜನ ರೀ.
ಓಕೆ. ಹಾಂ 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 ಓಕೆ ಸರ್.
ಯಾಕೆ ಯಾವ ಕೆಮಿಕಲ್ ಹಾಕಿಲ್ಲ ಸರ್ ನಾವು, ಹಿಂಗಾಗಿ ಅದು ಕಾಯಿ ಜಲ್ದಿ ಕೊಡಾಡ್ತೀವಿ ನಾವು.
ಹಾಂ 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 ಸರ್, ಈಗ ಕಾಡು ಕೃಷಿ ಅಂತಾರೆ, ಆರ್ಗ್ಯಾನಿಕ್ ಕೃಷಿ ಅಂತಾರೆ, ಮತ್ತು ನೈಸರ್ಗಿಕ ಕೃಷಿ ಅಂತಾರೆ.
ಹಾಂ ಸರ್, ಹಾಂ
ಈಗ ನಿಮ್ಮದನ್ನು ಯಾವ ರೀತಿ ಕೃಷಿ ಅಂತ ನಾವು ಕರಿಬೋದು ಸರ್?
ಸರ್, ನಾ ಎರಡೂ ಮಿಕ್ಸ್ ಮಾಡಕತ್ತೀನಿ ಸರ್.
ಎರಡು ಮಿಕ್ಸ್.
ಹಾಂ, ನಾ ಫಸ್ಟ ತಂದೆರ ಮಾತಿನ ಪ್ರಕಾರ ನಾವು ರೀ ಆರ್ಗ್ಯಾನಿಕ್ ನಿಂಬು ಮಾಡ್ಬೇಕಂತ ವಿಚಾರ ಮಾಡಿದ ಪ್ಲ್ಯಾನ್ ಮಾಡಿದ್ರೆ ಅಪ್ಪವ್ರಿ.
ಓಕೆ. ಹಾಂ ಹಾಂ ಓಕೆ.
ಅದು ಸ್ವಲ್ಪ ಏನಾಯ್ತು ಸರ, ಚುಕ್ಕಿ ರೋಗ ಸರ್. ಇನ್ನೊಂದು ಚುಕ್ಕಿ ರೋಗ, ಇದು ಚುಕ್ಕಿ ರೋಗ ಸರ್.
ಹಾಂ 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 ಓ, ಇದಕ್ಕೆ ಚುಕ್ಕಿ ರೋಗ ಅಂತಾರಾ?
ಇದು ಈ ಚುಕ್ಕಿ ರೋಗ ನಿಂತಿದೆ ಸರ್. ಹಾಂ, ಇದು ಚುಕ್ಕಿ ರೋಗ ಸರ.
ಹಾಂ ಹಾಂ ಹಾಂ
ಹಾಂ, ಇದು ಏನೋ ಸರ, ಏನು ಮಾಡಿದ್ರು ಕಂಟ್ರೋಲ್ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಭಾಳ ಮಾಡಿದೆ ನಾವು ಆರ್ಗ್ಯಾನಿಕ್ದಾಗ ಗ್ವಾತನೂ ಸ್ಟಾಕ್ ಸರ್. ನಾ ಬೇರೆ ಗ್ವಾತ ಹೊಡೆದು ಎಲ್ಲ ಮಾಡ ಅಂದ್ರೆ ಇದೊಂದು ಸಮಸ್ಯೆ. ಕಾಯಿ ದೊಡ್ಡ ಹಾಕತ್ತ ಆರ್ಗ್ಯಾನಿಕ್ ಮಾಡಿದ್ರೆ ನಾವು ಇಲ್ಲ ಅಂತಿಲ್ಲ ರೀ. ಕಾಯಿ ದುನಿಯಾದ ಸಾಕಷ್ಟು ದೊಡ್ಡ ಹಾಕತ್ತಾವ ರೀ, ನಾವು ಆಸೆ ಪಡೋದಕ್ಕಿಂತ ಹೆಚ್ಚಿಗೆ ಆಲತ್ತಾರವ್ರಿ.
ಹ್ಞೂ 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 ಹ್ಞೂ
ಆದ್ರೆ ಏನಾಕತ್ರಿ, ಚುಕ್ಕಿ ರೋಗ ಒಂದು ಹೋಗಲ್ಲ ಸರ್.
ಹ್ಞೂ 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 ಹ್ಞೂ
ಈ ಚುಕ್ಕಿ ರೋಗ ಮಾರ್ಕೆಟ್ನಾಗ ಇದಕ್ಕೆ ವ್ಯಾಲ್ಯೂ ಇಲ್ಲ ಸರ್, ಅರ್ಧಕ್ಕಿಂತ ಕಮ್ಮಿ ರೇಟ್ ಬಿಡ್ತಾರೆ ಸರ್.
ಓ, ಆ ಥರ ರೋಗದ ಬಂದಿದ್ರೆ.
ಹಾಂ, ಈ ಚುಕ್ಕಿ ರೋಗಕ್ಕೆ ರೀ ಕಾಯಿ ಹೆಂಗೆ ಶೈನಿಂಗ್ ಇರ್ಬೇಕು ಸರ್, ಈ ಟೈಪ್ ಶೈನಿಂಗ್ ಇರ್ಬೇಕು.
ಹಾಂ ಹಾಂ
ಇದನ್ನ ಸ್ವಲ್ಪ ಕಡಿಮೆ ಸರ್, ಇದಕ್ಕಿಂತ ಶೈನಿಂಗ್ ಬರುತ್ತೆ ಸರ್.
ಹಾಂ ಹಾಂ ಈಗ ಒಂದು ಕೊಡ್ರಿ ಇಲ್ಲೇ. ಈಗ ಇದು ನಿಮ್ಮ ಪ್ರಕಾರ ಇದು ಬೆಸ್ಟ್ ಕಾಯಿ.
Best sir,
okay, ಹಿಂಗೆ ಶೈನಿಂಗ್ ಇರಬೇಕು.
ಶೈನಿಂಗ್ ಇರ್ಬೇಕು ಸರ್. ಎಕ್ದಮ್ ಗಾಡಿ ಶೈನಿಂಗ್ ಇತ್ತಲ್ಲ ರೀ, ಮಾರ್ಕೆಟ್ನಾಗ ರೇಟ್ ಬರ್ತದೆ ಸರ್.
ಓಕೆ, ಎಷ್ಟು ಎಷ್ಟು ಹೋಗುತ್ತೆ ರೀ ಇದು?
ಸರ್ ಎಷ್ಟು ಹೋಗೋದು ರೇಟ್ ಹೇಳಿ ಬರಲ್ಲ ಸರ್, season market sir, season wise ರೀ ಸರ್.
ಅಂದ್ರೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ, season ಮೇಲೆ. ಸೊ ಈ ಥರ ಕಾಯಿಲೆ ಗೀಲೆ ಬಂದು.
ಇದೇ ಕಾಯಿ ನಮಗೆ ಬ್ಯಾಸಿಗೆ ಒಳಗೆ ಸರ್ ಇಷ್ಟು ಈ ಸೈಜ್ ಕಾಯಿ ಅಂತ ತಿಳ್ಕೊ ಸರ್, ಚುಕ್ಕಿ ಇರ್ಲಾರ್ದ ಕಾಯಿ ಈ ಸೈಜ್ ಅಂತ ತಿಳ್ಕೊ ಸರ್.
ಹಾಂ ಹಾಂ ಹಾಂ
ಇದು ನಮಗೆ ಸರಾಸರಿ ಒಂದು ರೇಟಪ್ಪ ನನ್ನ ತಿಳ್ಮಟ್ಟಿ ಸರ್, ನಾ ಮಾರಕತ್ತ ಬೇಕಾರೆ 3 ರೂಪಾಯಿ 4 ರೂಪಾಯಿ ತನಕ ಮಾರ್ಬೋದು ಸರ್ ಒಂದು ಕಾಯಿ ರೀ.
ಹಾಂ ರೈತರಿಗೆ 3ರಿಂದ 4 ರೂಪಾಯಿ ಸಿಗತ್ತೆ.
4 ರೂಪಾಯಿ ಮಾರ್ಬೋದು ಸರ್.
ಓಹೋ ಹೋ ಹೋ.
ಒಂದು ವರ್ಷ ಲಾಸ್ಟ್ ಟೈಮ್ ಸರ ನಾ ಲಾಕ್ಡೌನ್ ಆಗಿನ ಬಳಕ ಸರ ಒಂದು ಚೀಲ ಸರ್ 800 900 ಕಾಯಿ ಬರ್ತದೆ ಸರ್.
ಹಾಂ ಹಾಂ
ಚಲೋ ಕಾಯಿ ಹಾಕಿದ್ರೆ 900 ನಿಯರ್ ಸರ್, ಭಾಳ ವಜ್ಜೆ ಸರ್.
ಹಾಂ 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 ಓಕೆ.
ಅದೇ ಚೀಲ ಸರ್ 12,000 ರೂಪಾಯಿ ಮಾರ ಸರ್. ನನಗೆ ಯಾವ ರೇಟ್ ನನ್ನ ಬಲ್ಲಿ ಮಾಲ್ ಇದ್ದಿಲ್ಲ ಸರ್ ಅವಾಗ.
ಅಬ್ಬಬ್ಬಬ್ಬ. ಹಾಂ ಹಾಂ ಹಾಂ
ನಮ್ಮ ರೀಸೆಂಟ್ ಮಾಲ್ ಖಾಲಿಯಾಗಿತ್ತು, ಅವಾಗ ರೇಟ್ ಐತೆ ಸರ್.
ಓಕೆ ಓಕೆ ಓಕೆ.
ಸುಮ್ ಸರಾಸರಿ ಸರ್ ನಮಗೆ ಜಾಸ್ತಿ ಇಲ್ಲದಲ್ಲ, 1.5 ರೂಪಾಯಿ 1 ರೂಪಾಯಿ ಮಾರಿದ್ರೆ ಸಾಕು ಸರ್, ಭಾಳ ರೊಕ್ಕ ಆಗುತ್ತೆ ಸರ್.
ಹಾಂ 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 ಓಕೆ ಓಕೆ.
1 ರೂಪಾಯಿ ಸರ್, ವರ್ಷ ಪೂರ್ತಿ ಬೇಡ ಸರ್.
ವರ್ಷ ಪೂರ್ತಿ ಬೆಳೆ. ಹಾಂ, ಆರಾಮಾಗಿ ಹಿಂಗೆ ಒಂದು ರೌಂಡ್ ವಾಕಿಂಗ್ ಬಂದು ಒಂದು ಬ್ಯಾಗ್ ಹಿಡ್ಕೊಂಡು ಆರಾಮಾಗಿ ತುಂಬ್ಕೊಂಡು ಹೋಗ್ಬೋದು, ಕೆಳಗೆ ಬಿದ್ದಿರೋದೆಲ್ಲ.
ಹಾಂ ಸರ್. ಈಗಾದ್ರೆ ಸರ್ ನಾನು ಸ್ವಲ್ಪ ಹೋಟೆಲ ಧಾಬಾ ಫಿಕ್ಸ್ ಅವ ಸರ್.
ಹಾಂ ಹಾಂ ಹಾಂ
ಅವ್ರಿಗೆ ಹೆಂಗದ ಸರ ರೇಟ್ ಫಿಕ್ಸ್ ಸರ.
ಓಕೆ.
ಮಳೆಗಾಲ ಇರಲಿ ಬ್ಯಾಸಿಗೆ ಇರಲಿ ರೇಟ್ ಹೆಚ್ಚಾಲಿ ರೇಟ್ ಕಡಿಮೆ ಅಲ್ಲಿ ಒಂದೇ ರೇಟ್ ಅವ್ರಿಗೆ ಸರ್.
ಒಂದೇ ಹಾಂ ಓಕೆ.
ಅವ್ರು ಫೋನ್ ಮಾಡ್ತಾರೆ ಸರ, ಕಾಳಗಿ ಧಾಬಾಗಳು ಅವ ಸರ, ಮತ್ತು ರೆಸ್ಟೋರೆಂಟ್ ಅವ್ರಿ, ಮಳಖೇಡ ಅವ, ಚಿತ್ತಾಪುರ ಅವ್ರಿ.
ಹ್ಞೂ ಹ್ಞೂ ಓಕೆ. ಹಾಂ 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 ಓಕೆ.
ಫೋನ್ ಮಾಡ್ತಾರೆ, ನಾಳೆ ಬೇಕಾದ್ರೆ ಫೋನ್ ಮಾಡಿರ್ತಾರೆ, ಬರ್ತೀವಿ ಆಯ್ಕೋತೀವಿ ರೀ, 5 ಕೇಸಿನ ಚೀಲ ಹಾಕಿ ಟೆಂಪೋದಾಗ ಇಟ್ಬಿಡ್ತೀರಿ, ಇಳಿಸ್ಕೊಂಡ್ಬಿಡ್ತಾರೆ ರೀ.
ಹ್ಞೂ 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 ಓಕೆ.
ಫಿಕ್ಸ್ ರೇಟ್ ಸರ್.
ಕೆಲಸದವ್ರು ಬೇಕು ಅದು ಬೇಕು ಅನ್ನೋ ಟೆನ್ಷನ್ನೇ ಇಲ್ಲ.
ಇಲ್ಲ ಭಾಳ ಕಡಿಮೆ ಸರ್, ಕೆಲಸದ ಲೇಬರ್ ಹಚ್ಚೋದು ಭಾಳ ಕಡಿಮೆ ಸರ್.
ಓಕೆ, ಮೇಂಟೆನೆನ್ಸ್ ಫ್ರೀ ಇದು <laughs> ನಿಂಬೆ ಹಾಕಿದರೆ.
ಹಾಂ ಸರ್, ಕಡಿಮೆ ಸರ್, ಬೇಕಾತರ್ಲ ಅಂತಿಲ್ಲ ರೀ, ಜಾಸ್ತಿ ಕೆಲಸದ ಬೇಕ್ರಿ.
ಓಕೆ, ಸ್ವಲ್ಪ ಕಡಿಮೆ. ಹಾಂ ಹಾಂ
ಯಾಕಂದ್ರೆ ಈ ರೀಸೆಂಟ್ಲಿ ಸರ್ ಮೊನ್ನೆ ಅಕ್ಟೋಬರ್ ನವಂಬರ್ನಾಗ ಸರ ಗಿಡ ಎಲ್ಲ ಕಟಾವು ಮಾಡಿದೆ ಸರ್.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಗಿಡ ಜಾಸ್ತಿ ನೆಲಕ್ಕೆ ಹತ್ತಿ ಸರ್, ಪೂರ ನೆಲಕ್ಕೆ ಹತ್ತಿ ಹೆಂಗೆ ಸರ್, ಪೂರ ಎಲ್ಲ ಹಿಂಗೆ ಒಳಗೆ ಓಡಲ ಬರ್ಲಾಗೈತೆ ನಮ್ಗೆ. ಕಟಾವು ಮಾಡಿ ಅಷ್ಟು ಏನದ ಈ ಕಡೆ ಸ್ಟಾಕ್ ಮಾಡ್ಕೊಂಡ್ಬಿಟ್ಟೆ ಸರ್ ರೀ.
ಹಾಂ ಹಾಂ ಹಾಂ
ಇದು ಒಟ್ಟು ಕಟಾವು ಮಾಡಿ ನಿಂಬೆ ಗಿಡ ಕಟಾವು ಮಾಡಿಲ್ಲ ಸರ್. ಇಲ್ಲಿ ಮತ್ತು ಆ ಕಡೆ ಜಾಸ್ತಿ ಅದ ಸರ್.
ಹಾಂ ಹಾಂ ಹಾಂ. ಓ, ಇದೆಲ್ಲ ಕಟಾವು ಮಾಡಿರೋದಾ?
ಹಾಂ ಹಾಂ ಕಟಾವು ಇದೇನೋ ಪ್ಲ್ಯಾನ ಸರ್. ಯಾಕೆ ಸ್ಟಾಕ್ ಮಾಡ್ಕೊಂಡೇನು ಸರ್ ಅದ್ರೆ ಇದು ಈಗ ಸ್ಟಾಕ್ ಮಾಡ್ಕೊಂಡೆ ಸರ್.
ಹಾಂ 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 ಹ್ಞೂ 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 ಹಾಂ.
ಇದಕ್ಕೊಂದು ಮಷಿನ್ ಥರ ಸರ್, ಇವು ನಮ್ಮಲ್ಲಿ ಬೂಸ ಮಾಡ್ತಾರೆ ಸರ್. ಆ ಮಷಿನ್ ತಂದು ಆ ಮಷಿನ್ ಒಳಗೆ ಹಾಕ್ತಲ್ಲ ಸರ್, ಸಣ್ಣ ಪುಡಿ ಆಗುತ್ತೆ ಸರ್ ಅದು. ಸಣ್ಣ ಪುಡಿ ಇದು ಹೆಂಗೆ ಮಣ್ಣು ಇರ್ತಲ್ಲ ರೀ, ಆ ಥರ ಸಣ್ಣ ಸಣ್ಣ ಇಷ್ಟು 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 ಮಣ್ಣು ಆಯ್ತು ಸರ್ ಅದು.
ಹೌದು. ಹ್ಞೂ ಹ್ಞೂ ಹ್ಞೂ.
ಅದು ಆಗ್ಬೇಕು ಅದಕ್ಕೆ ಇದು ಎರೆಹುಳ ಮಾಡ್ಬೋದು ಪ್ಲ್ಯಾನ್ ಆಗಿದೆ ಸರ್.
ಓಕೆ ಓಕೆ ಹಾಂ ಹಾಂ.
ಅದಕ್ಕೆ ಸ್ಟಾಕ್ ಇಟ್ಕೊಂಡ್ಬಿಟ್ಟಿನಿ ಸರ್ ಇದಕ್ಕೆ ರೀ.
ಸರಿ ಸರಿ ಸರಿ.
ಇರಲಿ ಬೇಡ, ಸುಡೋದು ಬೇಡ,
ಬೇರೆಯವ್ರ ಕಡೆ ತರೋದಕ್ಕಿಂತ ನಮ್ಮದನ್ನು ನಾವೇ ಮಾಡ್ಕೊಳ್ಳೋಣ ಅಂತ.
ನಮ್ದು ಅದ ಸರ್. ನಾವು ಈಗ ಸುಡ್ಬೇಕಾದ್ರೆ ನಾವು 2-3 ಸಾವಿರ ಖರ್ಚಾಗುತ್ತೆ ಸರ್. ಅದಕ್ಕೆ ಹೊರಗೆ ಹೋಯ್ದು ಸುಡ್ಬೇಕು, ಇಲ್ಲಿ ಒಳಗೆ ಸುಡೋದಾಗಲ್ಲ ಸರ್.
ಹಾಂ, ಓಕೆ ಓಕೆ. ಅಲ್ಲ, ಇನ್ನೊಂದು ಸುಟ್ಟರೆ ಭೂಮಿ ಒಳಗಿರೋ ಜೀವಾಂಶಗಳು ಸತ್ತೋಗ್ತಾವಂತೆ.
ಭೂಮಿ ಖರಾಬ್ ಆಗುತ್ತೆ ಸರ್, ಜೀವನ ಸತ್ತು ಹೋಗ್ತದೆ ಸರ್.
ಸೊ ಮತ್ತೆ ಅದಕ್ಕೆ ನೀವೇ ಸಹ ಹೊರಗಿಂದ ರೊಕ್ಕ ಕೊಟ್ಟು ಮತ್ತೆ ತುಂಬಬೇಕು.
ಮತ್ತು ನಮಗೆ ಖರ್ಚಾಗುತ್ತೆ ಸರ್, ಅದು ಉಲ್ಟಾ ಖರ್ಚಾಗುತ್ತೆ ಸರ್.
ಹಾಂ, ಸೊ ಹಾಗಾಗಿ ಉಳಿಸ್ಕೊಂಡಿರಿ.
ಅದ್ರ ಸಮಯ ಇಟ್ಕೊಂಡು ಸರ್.
ಓಕೆ.
ಅದು ಮಷಿನ್ ತಂದು ಹಾಕಿಸಿಂದು ಮಣ್ಣು ಕಟಾವು ಮಾಡ್ಕೇಸಿಂದು ಬೂಸ ಮಾಡಿಕೊಂಡು ಅದೇ ಎರೆಹುಳು ಮಾಡ್ಕೊಂಡು ಎರೆಹುಳು ಗಿಡಕ್ಕೆ ಮಾಡ್ಕೊ ಪ್ಲ್ಯಾನ್ ಸರ್.
ಹಾಂ ಹಾಂ. ಓಕೆ. ಸರಿ ಸರಿ. ಹಾಂ ಹಾಂ
ಅಲ್ಲಿ ಮನೆ ಬಲ್ಲಿ ಇನ್ನೂ ಜಾಗ ಇಟ್ಕೊಂಡು ಸರ್, ಗೊಬ್ಬರ ಗ್ಯಾಸ್ ಮಾಡ್ಕೊಂಡು ಅಲ್ಲೇ ಒಂದು ರೀ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ
ಹಾಂ, ಅಲ್ಲೇ ಒಂದು ಎರೆಹುಳು ಗಿಡಕ್ಕೆ ಮಾಡ್ಕೊಂಡು ಪ್ಲ್ಯಾನ್ ಆಗಿದ್ದೀನಿ ಸರ್.
ಹಾಂ ಹಾಂ ಹಾಂ.
ಅಲ್ಲೇ ಒಂದು ಏನು ಆಕಳ ಮಾಡ್ಕೊಂಡ್ರಿ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲು ಮಾಡಿಕೊಂಡು.
ಹ್ಞೂ ಹ್ಞೂ ಹ್ಞೂ. Okay okay.
ಅದು ಆಕಳ ಅಂದ್ರೆ ಈಗ ಇಲ್ಲ ಸರ್, ತರ್ಬೇಕು ಸರ್, ತರ್ಬೇಕು ಸರ್, ಇಲ್ಲ ಇಲ್ಲ ತರ್ಬೇಕು ರೀ.
ಈಗ ಅದಾವನ್ರಿ ಆಕಳು ನಿಮ್ಮ? ಅದಾವ ರೀ, ತರಬೇಕು. ಹಾಂ ಹಾಂ ಹಾಂ.
ಅದು ತರಬೇಕಾದ್ರೆ ಸರ್ ದೇಸಿ ಸರ, ದೇಸಿ ಸರ.
ಫಸ್ಟ್ ಅದು ಮಾಡಿರಿ ಆಕಳ ದೇಸಿ. ಹಾಂ, ಯಾಕೆಂದ್ರೆ ರೈತರು ಅಗ್ರಿಕಲ್ಚರಿಸ್ಟ್ ಅಂದರೆ ಅವ್ರ ಮನೆಗೆ ಆಕಳ ಇರಲೇಬೇಕು ಕಂಪಲ್ಸರಿ.
ಹಾಂ, ಈಗ ಹಾಂ ಸರ್, ಇಲ್ಲ ಸರ್, ಇರ್ಬೇಕು ಸರ್, ಇರ್ಬೇಕು. ಬೆಳಗ್ಗೆ ನಮ್ಮ ಹೌದು ಇಲ್ಲ ಸರ್, ನಾವು ಹಿಂದಕ್ಕಿಂತ ನಾವು ಕೇಳ್ಕೊತ ಬಂದೀವಿ, ನಮ್ಮ ಕೈಲಿ ಮಾಡೋದಾಗಿಲ್ಲ, ಈಗ ಮಾಡಕತ್ತೀವಿ ಸರ್.
ಯಾಕೆ ನಾವು ಕೇಳಿರೋ ಪ್ರಕಾರ. ಹಾಂ, ಓಕೆ. ಹಾಂ, ಓಕೆ.
ನಮಗೆ ಈಗ ಬುದ್ಧಿ ಬಂದದ, ಈಗ ಮಾಡಕತ್ತೀವಿ ಅಂತ ನನಗೆ ಅನಿಸ್ತದೆ ರೀ.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ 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 ಹಾಂ.
ಅದಕ್ಕೆ ಈಗ ಮಾಡ್ಕೋಬೇಕು ಒಟ್ಟ ಒಂದು 4 ಆಕಳ ಮಾಡ್ಕೊಂಡ್ರೆ ಜವಾರಿ ಸರ್.
ಅದು ಮಾಡ್ಕೊಂಡ್ಮೇಲೆ. ಹಾಂ,
ಈಗ ಅವು HF ಇವು ಜರ್ಸಿ ಅಂತಾರಲ್ಲ ಸರ್, ಅವಕ್ಕಿಂತ ಬೆಟರ್ ಅಂದ್ರೆ ಜವಾರಿ ಸರ್.
ಹೌದು ಹೌದು.
ನಮ್ಮ ಯಾಕಂದ್ರೆ ನಮ್ಮ ಹೊಲ್ದಾಗ ಮೈತಾರೆ ಸರ್ ಅವ್ರು, ಅವಕ್ಕೇನು ಕಟ್ಟೋದು ಬೇಡ, ಏನು ಮಾಡೋದು ಬೇಡ, ಅವು ಅವ್ರ ಜಾಗ ಗೊತ್ತಾಗ್ಬಿಡ್ತಲ್ಲ ರೀ, ಬರ್ತಾವೆ ಕುಂತು ಬಿಡ್ತಾವೆ ರೀ.
ಹಾಂ ಹಾಂ, ಹೌದು ಹೌದು. ಕರೆಕ್ಟು, ಕರೆಕ್ಟ್ ಕರೆಕ್ಟು. ನಿಜ ನಿಜ.
ಹಾಂ, ಜಾಸ್ತಿ ಮೇಂಟೆನೆನ್ಸ್ ಇರಂಗಿಲ್ಲ ಸರ್.
ಹಾಂ ಹಾಂ. ಓಕೆ.
ಹಾಲು ಕಡಿಮೆ ಕೊಡ್ತಾರೆ ಪರವಾಗಿಲ್ಲ, ಆದ್ರೆ ಉಪಯೋಗ ಭಾಳ ಸರ್.
ಹಾಂ ಹಾಂ. ಹೌದೌದು.
ಹಾಂ ಹೇಳ್ತಾರೆ ಸರ್, ಪೌಷ್ಟಿಕಾಂಶ ಸರ್ ಅದು ಇರ್ತದೆ ಸರ್.
ಆ ಹಾಲು ಭಾಳ ಪೌಷ್ಟಿಕಾಂಶ ಜಾಸ್ತಿ ಇರುತ್ತಂತ್ರಿ. ನಾವು ಜರ್ಸಿ ಆಕಳಿಗಿಂತ ಅದು ಭಯಂಕರ ಪೌಷ್ಟಿಕಾಂಶ ಅಂತ.
ಹೌದು, ಹಾಂ, ಅವು ಪೌಷ್ಟಿಕಾಂಶ ಜರ್ಸಿ ಸರ್. ಸ್ವಲ್ಪ ನಮ್ಮ ಇವು ಸೋಷಿಯಲ್ ಮೀಡಿಯಾದ ನೋಡಿ ಪ್ರಕಾರ ರೀ, ಜರ್ಸಿ ಸ್ವಲ್ಪ ದೇಶದ ಬ್ಯಾನ್ ಅದ ಸರ್ ಅಂತಾರೆ ಸರ್.
ಹಾಂ, ಹೌದೌದು.
ನನಗೆ ಅದ್ರ ಜಾಸ್ತಿ ಮಾಹಿತಿ ಇಲ್ಲ.
ಹಾಂ ಹಾಂ. ಹೇಳೋಕ್ಕಾಗಲ್ಲ ಡೆಫಿನೆಟ್ಲಿ. ಯಾಕೆಂದ್ರೆ ಇವಾಗಿನ ಇದು ಅಗ್ರಿಕಲ್ಚರ್ ಸಿಸ್ಟಮು ದಿನ ದಿನಕ್ಕೂ ಚೇಂಜ್ ಆಗ್ತಾ ಇದೆ.
ಹೌದು ಸರ್.
ಹಾಂ, ಸೊ ಹಾಗಾಗಿ ಆಗಲಿ.
ಹಾಂ, ನನಗೆ ಅನಿಸ್ತದೆ, ನಂಗೆ ನೋಡಿ ಕೇಳಿ ಕೇಳ್ಕೊಂಡು ಸರ್.
ಸರಿ ಸರಿ. ಓಕೆ ಓಕೆ. ಹ್ಞೂ ಹ್ಞೂ.
ಈ ಕಡೆ ಸರ್ ಅವು ಗಿಡ ತೋರಿಸ್ತೇನೆ ಸರ್ ನಿಮಗೆ.
ಹಾಂ ಹಾಂ.
ಅವು ಗಿಡ ಮೇನ್ ನೋಡೋದ ಸರ್, ನಾನು ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಇವೇ ಗಿಡ ಸರ್ ಅವ್ರು ಇಷ್ಟ ಸರ್ ರೀ, ಒಂದು 3 ಲೈನ್ ಸರ್ ರೀ.
ಹಾಂ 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 ಹಾಂ.
ಇಲ್ಲೇನಲ್ಲ ಸರ್, ಆ ಕಡೆ 4 ಲೈನ್, ಇದು 4 ಲೈನ್ ಸರ್.
ಓಕೆ.
ಹಿಂಗೆ ಗಿಡ ಸರ್ ಇವು ಕಾಯಿ ರೀ.
ಹಾಂ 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 ಹಾಂ.
ಹೆಂಗನ್ ಸರ, ಅವು ನೋಡಿದ್ರೆ ಜಾಬ್ ನಿಂಬಿಕಾಯಿ ಅನ್ನಪ್ಲಿಲ್ಲ.
ಹೌದ್ರಿ?
ಹಾಂ, ಜಾಬಕಾನೆ ಇದು ಸೇಬ, ಇದು ಮೋಸಂಬಿ ಸರ್, ಸೇಮ್ ಮೋಸಂಬಿ ಅನ್ಬೇಕು ಸರ್.
ಮೋಸಂಬಿ. ಹಾಂ ಹಾಂ.
ಆ ಟೈಪ್ ಕಾಯಿ ಸರ್ ಅವರು ಇಷ್ಟು.
ಅಷ್ಟು ದೊಡ್ಡದು ಬರುತ್ತೆ.
ಹಾಂ, ದೊಡ್ಡ ಸರ್.
ಇವೆಲ್ಲ ಗಿಡ ಒಟ್ಟಿಗೆ ಹಾಕಿರೋದು ಯಾಕೆ?
ಒಟ್ಟಿಗೆ ಹಾಕಿರೋ ಸರ್, ಹಾಕಿ ಯಾವ ಚೇಂಜ್ ಇಲ್ಲ ಸರ್.
ಹಾಂ, ಅಂದರೆ ಭೂಮಿ ಫಲವತ್ತತೆ ಇಲ್ಲಿಗೂ ಅಲ್ಲಿಗೂ ಏನಾರ ಚೇಂಜಸ್ ಇದೆ ಅಂತಂತೀರಿ?
ಚೇಂಜಸ್ ನನ್ನ ಪ್ರಕಾರ ಸರ, ಇಲ್ಲಿ ಸ್ವಲ್ಪ ಮಣ್ಣಿನ ಇದು ಅಂಶ ಬೇರೆ ಸರ್ ಸ್ವಲ್ಪ.
ಹಾಂ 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 ಓಕೆ ಓಕೆ ಹಾಂ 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 ಓಕೆ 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 ಹಾಂ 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 ಓಕೆ ಓಕೆ ಹಾಂ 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 ಓಕೆ.
ಆ ಕಡೆ ಸ್ವಲ್ಪ ಕಲ್ಲು ಸರ್, ಅದು ಕಲ್ಬಂಡಿ ಸ್ವಲ್ಪ ಆ ಸೈಡ್ ಸ್ವಲ್ಪ ಕಲ್ಬಂಡಿ ಟೈಪ್ ಅದ್ರೆ ಆ ಕಡೆ ಸ್ವಲ್ಪ ಇದಾದ ಸರ್ ಮೆತ್ತ ಗಿಡ ರೀ. ಅವೊಂದು 50 ಗಿಡ ಕಾಯಿ ಬರಲ್ಲ ಅಂತಲ್ಲ ಸರ್, ಅವೇ ಸರ್ ಆ ಕಡೆ ಇದ್ದೀವಿ. ಈ ಕಡೆ ಸ್ವಲ್ಪ ಸರ ಫಸ್ಟಿನಾಗೆ ಸರ ನಿಂಬೆ ಗಿಡ ಹಾಕೋಕ್ಕಿಂತ ಮುಂಚೆ ಸರ ಗೊಬ್ಬರ ಇಲ್ಲೇ ಹಾಕಿದ್ದೆ ನೋಡಿ. ಒಟ್ಟು ಹೊಲಕ್ಕೆ ಇಡ್ಬೇಕಾತಲ್ರಿ, ಅಷ್ಟು ಗೊಬ್ಬರ ಇಲ್ಲೇ ಹಾಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದು ಗೊಬ್ಬರ ಏನಾಗ ಪೂರ ನೆಲ ನೆಲ ಹಚ್ಚಿ ತೊಗೊಂಡ್ರೆ ಭೀ ಮಣ್ಣ ಕಲ್ಕೊಂಡಿರುತ್ತೆ ಸರ್ ಅದು ಗೊಬ್ಬರ.
ಹಾಂ ಹಾಂ
ಅದು ಕಲ್ಕೊಂಡು ಹಿಂಗಾಗಿ ನನಗೆ ಗೊತ್ತಿದ್ದ ಪ್ರಕಾರ ಜಾಸ್ತಿ ಗೊಬ್ಬರ ಆಗಿದೆ ಸರ್.
ಓ ಹೋ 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 ಸರಿ ಸರಿ.
ಇನ್ನೊಂದು ಗಿಡ ಸರ್, ಒಂದು ಗಿಡ ಸರ್, ಆ ಗಿಡ ತೋರಿಸ್ತೀನಿ ಬರ್ರಿ ಸರ್ ನಿಮ್ಗೆ.
ಓ ಹಾಂ
ಆ ಗಿಡ ನಮ್ಮ ತೋಟದಾಗ ರೀ, ಇದು ಗಿಡನ ಇವು ಗಿಡನ ಅದ್ರ ಮುಂದೆ ಫೇಲ್ ಸರ್ ಆ್ಯಕ್ಚುಲಿ.
ಹಾಂ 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 ಹಾಂ
ಅದೊಂದು ಗಿಡ ಸರ್, ನಾನು ಭಾಳ ಆಸೆ ಆ ಗಿಡನ ಭಾಳ ಇದು ಸರ್ ಪ್ರೀತಿ ನಂಗೆ ಸರ್.
ಪ್ರೀತಿ. <laughs>
ಅಂದ್ರೆ ಸ್ವಲ್ಪ ಮನಸ್ಸು ಬೇಜಾರ ಸರ್. ಅದು ಹೆಂಗ ಸರ, ನಿಂಬೆಕಾಯಿ ಜಾಸ್ತಿ ಆಗಿ ಆಗಿ ಸರ್ ಹೆಂಗೈತ್ರಿ, ನಾ ತೋಟದಾಗ ಬಂದ್ರೆ ಫಸ್ಟ್ ಆ ಗಿಡಕ್ಕೆ ನೋಡ್ತೀವಿ ಸರ್ ನಾನು, ಯಾವ ಗಿಡಕ್ಕೆ ನೋಡ್ತಿಲ್ಲ, ಅದಕ್ಕೆ ನೋಡ್ಬೇಕಂತೈತಿ.
ಹಾಂ ಹಾಂ ಓಕೆ. ಹಾಂ
ಯಾಕಂದ್ರೆ ಸರ್ ಅದಕ್ಕೆ ಅಷ್ಟು ಕಾಯಿ ಸರ್, ಒಂದು ನಾನು ನೋಡಿದ ಪ್ರಕಾರ ಒಂದು 3,000ರಿಂದ 3,500 ಕಾಯಿ ಇದೆ ಸರ್ ಅದಕ್ಕೆ ಒಂದು ಗಿಡಕ್ಕೆ ಸರ್, ಒಂದೇ ಗಿಡಕ್ಕೆ
ಹಾಂ ಓಕೆ. ಒಬ್ಬೊಬ್ಬೊಬ್ಬ ಹಾಂ ಹಾಂ ಎಲ್ಲಿ ಬದಲು ಬರೀ ಕಾಯಿನೇ ಬಿಡ್ತಿತ್ತನಪ್ಪ.
ಕಾಯಿನೇ ಕಾಯಿನೇ ಸರ್ ಅಷ್ಟು ಸರ.
<laughs> ಹಾಂ
ಆ ಗಿಡ ಸರ ಕಾಯಿ ಜಾಸ್ತಿ ಸರ, ಮುರಿತು ಸರ್ ಅದು ಪಂಟೆ ರೀ.
ಓಕೆ. ಹಾಂ
ಇನ್ನೂ ಯಾಕೆ ಸರ್ ಕಾಯಿ ಗಿಡ ಇದಾಗಿಲ್ಲ ರೀ,
ಹಾಂ ಹಾಂ ಮುರಿತನ್ರಿ ಅದು?
ಮುರಿತು ಸರ್, ಎರಡು ಪಂಟೆ ಮುರಿದು ಸರ್ ಅದ್ರಿ. ಕಾಯಿ ಜಾಸ್ತಿ ಸರ, ಮತ್ತು 3-3 ಸಾಯಿ ಸಾವಿರ ಕಾಯಿ ತೊಗೋಬೇಕಾದ್ರೆ ಅಜ್ಜಿ ಭಾಳ ಗಿಡದ ಶಕ್ತಿ ಬಿಟ್ಕೋಬೇಕು.
ಅಯ್ಯಯ್ಯೋ. ಹಾಂ ಓಕೆ. ಹಾಂ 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 ಓ, ಇದನ್ನ ಈ ಥರದ್ದೆಲ್ಲ ಸ್ಟಾಕ್ ಮಾಡೀರಿ?
ಸ್ಟಾಕ್ ಮಾಡ್ಕೊಂಬಿಟ್ಟಿ ಸರ್ ಇದ್ರ.
ಓಕೆ.
ಈಗ ಮಷಿನ್ ಖಾಲಿ ಅದ ಸರ್, ಮಾಡ್ಕೊಂಡ್ಬಿಡ್ಬೇಕಾದ್ರೆ ಇದೆ ಸರ್.
ಹಾಂ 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 ಹಾಂ
ಇದು ಹಂಗೆ ಸರ್ ಗಿಡ ರೀ.
ಹಾಂ ಹಾಂ
ಇಲ್ಲ ಸರ್, ಇದು ವಜ್ಜಿಯಾಗಿ ಸರ್, ಪಂಟೆ ವಜ್ಜಿಯಾಗಿ ಇಷ್ಟು ದೊಡ್ಡ ಪಿಂಡ್ ಕಾಯಿ ವಜ್ಜಿಯಾಗಿ ರೀ, ಇಷ್ಟು ದೊಡ್ಡ ಪಂಟೆ ಮುರ್ಕೊಂಡ್ಬಿದ್ದಿ ಸರ್.
ಓ ಹೋ ಹೋ ಅಯ್ಯಯ್ಯೋ.
ಈ ಕಡೆ ಬಾಗಿತ್ರಿ, ಈ ಕಡೆ ಬಾಗಿದ ಇದ್ರ ಮಣ್ಣ ಕಲ್ಕೊಂಡು ಸರ್, ಇದು ಹುತ್ತುಕಟ್ಟೆ ಅಲ್ರಿ, ಇದ್ರೊಳಗೆ ಗಿಡ ಇದನ್ರಿ ಸರ್.
ಹಾಂ ಹಾಂ ಹ್ಞೂ ಹಾಂ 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 ಓಕೆ.
ಆ ಪಂಟೆ ಕಟ್ ಮಾಡೋ ಸರ್, ಏನು ಮಾಡೋ ಲಾಸ್ ಹಾಕತ್ರಿ, ಮತ್ತೆ ಏನು ಮಾಡೋಕ್ಕಲ್ಲ ಕಟ್ ಮಾಡಿದ್ರೆ ಅದೊಂದು ಪಂಟೆ ಸರ್.
ಹೌದು. ಹಾಂ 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 ಹಾಂ
ಈ ಕಡೆ ಅಂದ್ರೆ ಇಷ್ಟು ದೊಡ್ಡ ಪಂಟೆ ಮುರ್ಕೊಂಡು ಸರ್, ಕಾಯಿ ವಜ್ಜಿಗೆ ರೀ, ಕಾಯಿ ವಜ್ಜಿಗೆ ದೊಡ್ಡ ಪಂಟೆ ಮುರಿದು ಸರ್.
ಕಾಯಿ ವಜ್ಜೆಗೆ ಅಬ್ಬಬ್ಬಬ್ಬ. ಹಾಂ ಹಾಂ ಈಗಲೂ ಬಿಡತ್ರಿ ಕಾಯಿ ಹಂಗೆ?
ಇದೇ ಭಾಳ ಸರ್, ನಾ ಭಾಳ ಬಂದ ಮೇಲೆ ನೋಡೋದು ಗಿಡ ಇದೊಂದೇ. ಈಗಿನ ಕಾಯಿ ಸರ್ ಅಂದ್ರೆ ಈಗ ಸ್ವಲ್ಪ ಕಡಿಮೆ ಸರ್. ಈ ಎರಡು ಪಂಟೆ ದೊಡ್ಡ ಮೇನ್ ದೊಡ್ಡ ಪಂಟೆ ಕಟ್ಟೋದು ಯಾಕೆ ಇದಕ್ಕೆ ಯಾಕೆ ಹಿಂಗೆ ಸರ್ ಅಂದ್ರೆ, ಅಲ್ಲಿ ಆಗೋಣ ಇಲ್ಲೇ ಹಾಕಿದೆ ಸರ್ ಸೆಕೆಂಡ್ ಗೊಬ್ಬರ ರೀ, ತಿಪ್ಪಿ ಗೊಬ್ಬರ ಎಲ್ಲ ಕಲ್ತು ಇಲ್ಲೇ ಹಾಕಿದೆ ರೀ.
ಹಾಂ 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 ಓಕೆ ಓಕೆ. ಹಾಂ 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 ಓಕೆ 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 ಹಾಂ.
ಬಳಕೊಂಬಳಕ್ಕೆ ಈ ಗಿಡಕ್ಕೆ ಜಾಸ್ತಿ ಗೊಬ್ಬರ ಬಂತು ಸರ್.
ಸೊ ಇಷ್ಟರಲ್ಲೇ ನೀವೇ ಅರ್ಥ ಮಾಡ್ಕೊಳ್ಳಿ, ನೈಸರ್ಗಿಕ ಗೊಬ್ಬರದಿಂದ ಗಿಡ ಎಷ್ಟು ಫಲವತ್ತಾಗಿ ಕೊಡತ್ತೆ ಅಂತ.
ಹಾಂ ಸರ್, ಹೌದು ಸರ್, ಹೌದು ಫಲವತ್ತೆ ಬರುತ್ತೆ ಸರ್.
ಅಲ್ಲ, ನಮ್ಮ ಕಣ್ಣೆದುರಿಗೆ ಇದೆ ಸಾಕ್ಷಿ.
ಹಾಂ ಕಣ್ಣಿದ್ರೆ ಸರ್ ಜಾಸ್ತಿ ನಾವು ನಾವು ಸರ್, ನಾವು ಬೇರೆ ಕಡೆ ಹೋಗಿ ನೋಡೋದು ಅವಶ್ಯಕತೆ ಯಾವುದೇ ಸರ್.
ಹಾಂ, ನಾವು ಅಲ್ಲಿ ಎಲ್ಲೂ ಹೋಗಲೇಬೇಕಾಗಿಲ್ಲ. ಹಾಂ
ಅಗ್ರಿಕಲ್ಚರ್ ವಿಚಾರದಾಗ ಸರ್ ಬೇರೆ ಕಡೆ ಹೋಗೋದು ನೋಡೋದು ಬೇಡ ಸರ್, ನಾವೇ ನಾವೇ ನೋಡ್ಬೋದು, ನಾವೇ ಮಾಡ್ಬೋದು ಸರ್.
ಹಾಂ ಹೌದು, ನಿಜ ನಿಜ. ಒಂದು ವರ್ಷ ನಿಜ ನಿಜ.
ಅದು ಕಣ್ಣಿಂದ ನೋಡಿ ಕೈಯಿಂದ ಮಾಡೋಣಂಗೆ ಸರ್.
ಓಕೆ, ಹೌದು.
ಈಗ ಇದು ನೋಡಿ ಸರ್, ಕಣ್ಣಿಂದ ನೋಡಿದೆ ನೋಡ್ರಿ, ನೆಕ್ಸ್ಟ್ ಅದೇ ಮಾಡೋದು ಸರ್. ಇದಕ್ಕೆ ಹೆಂಗೆ ಮಾಡಿವಲ್ಲ ಅದೇ ಮಾಡ್ತಾ ಹೋಗ್ಬಿಡ ಸರ್.
ಇಷ್ಟು ದಪ್ಪ ಕೊಂಬೆನೆ ಮುರಿದೈತೆ ಆ ಕಾಯಿ ವಜ್ಜೆಗೆ ಅಂದರೆ.
ಹಾಂ ಸರ್, ಇನ್ನು ಅದಕ್ಕೆ ಜಾಸ್ತಿನೇ ಇದೀವಿ ಅನಿಸ್ತದೆ ಸರ್.
ಓ ಹಾಂ ಹಾಂ ಓಕೆ.
ನಾನು ನೋಡಿದ ಪ್ರಕಾರ ಅಂದಾಜು ಅಷ್ಟು ಇರ್ಬೋದು ಅಂತ ಕಟ್ಟಿರಿ ಕ್ಯಾಲ್ಕುಲೇಷನ್ ಮಾಡಿರ್ತೀನಿ ರೀ.
ಹಾಂ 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 ಹಾಂ. ಓಕೆ. ಓ, ನುಗ್ಗೆ ಗಿಡ.
ಹಾಂ, ನುಗ್ಗೆ ಗಿಡ ಸ್ವಲ್ಪ ಅದಾವ ಸರ್, ಅಲ್ಲೊಂದು ಅಲ್ಲೊಂದು ಅದಾವ ಸರ್.
ಓಕೆ ಓಕೆ. ಹಾಂ ಹಾಂ.
ಇಲ್ಲೊಂದು ಎರಡು ಅದಾವ ರೀ. ಮಾವಿನ ರಾಮ್ ಫಲ, ಲಕ್ಷ್ಮಣ ಫಲ ಸರ್ ರೀ.
ಓಕೆ.
ಅಲ್ಲೊಂದು ಸ್ವಲ್ಪ ನುಗ್ಗೆ ಗಿಡ ಅವ ಸರ್.
ಹಾಂ ಹಾಂ ಹಾಂ.
ಸುಮ್ಮನೆ ಇದು ಇಟ್ಟಿವಿ ಸರ್, ಇರ್ಲಿ ನೋಡಿ ಮನೆಗಾರ ಆಗುತ್ತಂತ.
ಓಕೆ ಓಕೆ. ಮನಿ ಯೂಸ್ಗಾಗತ್ತೆ ಅಂತ.
ಹಾಂ, ಮನೆ ಯೂಸ್ ಆಗುತ್ತಂತ ಸರ್.
ಭಯಂಕರ ಔಷಧಿ ಅಂತಲ್ರಿ ಇದು?
ಭಾಳ ಭಾಳ
ಸರ್ ಭಾಳ ಔಷಧ ಸರ್ ಇದು ರೀ, ಸಿಕ್ಕಾಪಟ್ಟೆ ಔಷಧ ಸರ್ ಇದು.
ಸಿಕ್ಕಾಪಟ್ಟೆ ಔಷಧಿ ಗುಣ ಐತೆ ಅಂತ. ಹಾಂ ಹಾಂ ಹಾಂ
ಹಾಂ ಸರ್, ನುಗ್ಗೆ ಕಾಯಿಕ್ಕಿಂತ ಸರ್ ತಪ್ಲ ಸರ್, ತಪ್ಲ ಹೆಂಗೆ ಮಾಡ್ಕತ್ತಾರ ಸರ್ ಈಗ ಸದ್ಯಕ್ಕೆ ಸರ್.
ಹಾಂ ಹಾಂ ಹಾಂ
ನುಗ್ಗೆ ಕಾಯಿಕ್ಕಿಂತ ಸರ್ ತಪ್ಲ ಏನು ಮಾಡಕತ್ತಾರ ರೀ, ನಾವು ಡಿಸ್ಟೆನ್ಸ್ ಭಾಳ ದೂರ ಹಚ್ಚಿದ ಗಿಡ ರೀ, 4-4 ಫೀಟ್ ಗಿಡ ಹಚ್ಚಕತ್ತಾರ ರೀ.
ಹಾಂ ಹಾಂ ಹಾಂ. ಓಕೆ.
ಹಚ್ಕೇಸ್ ಏನು ಮಾಡ್ತಾರೆ ಸರ್, ಬರೀ ತಪ್ಲ ಮಾರ್ತಾರೆ ಸರ್.
ಹಾಂ ಹಾಂ. ಓಕೆ, ಹೌದು.
ತಪ್ಲ ಏನು ಮಾಡ್ತಾರೆ, ತಪ್ಲ ಬಿಸಿಲಿಗೆ ಒಣಕೊಂಡ್ರಿ, ಬಿಸಿಲಿಗೆ ನೆಳ ಎರಡು ಟೈಮ್ ಒಳಗೆ ಒಣಕೋತಾರೆ.
ಹಾಂ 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 ಹಾಂ.
ಒಣಕೊಂಡು ಪೌಡ್ರ್ ಮಾಡಿ ಇಂಪೋರ್ಟ್ ಮಾಡಕತ್ತಾರ ಹೊರಗಿನ ದೇಶಕ್ಕೆ ರೀ.
ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ.
ಅದು ಪ್ರಾಫಿಟ್ ಹೆಚ್ಚಿಗೆ ಸರ್.
ಓಕೆ. ಹಾಂ ಹಾಂ.
ಅಂದ್ರೆ ಅದಕ್ಕೆ ಏನು ಸರ್ ಟೈಮ್ ಬೇಕು ರೀ, ಅದ್ರ ಬಗ್ಗೆ ಮಾಹಿತಿ ನಾಲೆಜ್ ಇರ್ಬೇಕು ರೀ.
ಓ ಓಕೆ ಓಕೆ ಓಕೆ.
ನಮ್ಗೆ ಅಷ್ಟು ನಾಲೆಜ್ ಇಲ್ಲ, ಹಂಗೆ ನಾವು ಅದ್ರ ಬಗ್ಗೆ ಮಾಹಿತಿ ನೋಡೋಣ ಸರ್, ಪ್ರಯತ್ನ ಮಾಡ್ಬೇಕು.
ಆಗಲಿ, ಮುಂದಿನ ದಿನದಲ್ಲಿ ಅದು ಆಗಲಿ ಅಷ್ಟೇ.
ನಾವು ಆಸೆ ಭಾಳ ಸರ್ ಮಾಡ್ಬೇಕನ್ನೋದು.
ಹಾಂ. ಆಮೇಲೆ ಇನ್ನೊಂದು, ಇಷ್ಟೊಂದು ನಿಂಬೆಹಣ್ಣಿನ ಗಿಡ, ಪೇರು ಗಿಡ ಎಲ್ಲ ಹಾಕಿದ್ದೀರಿ.
ಹಾಂ ಸರ್, ಹಾಂ ಸರ್,
ಇದು ನಾಳೆ ಫಲ ಈಗ ಆಲ್ರೆಡಿ ಕೊಡ್ತಾ ಇದೆ.
ಹಾಂ ಸರ್.
ಅದರ ಮಾರ್ಕೆಟಿಂಗ್ ಬಗ್ಗೆ ನೀವು ಹೆಂಗೆ ತಿಳ್ಕೊಂಡ್ರಿ? ಮಾರ್ಕೆಟು ಇದ್ದಿಲ್ಲ, ಹೆಂಗೆ ತಿಳ್ಕೊಂಡ್ರಿ ಇದ್ರ ಬಗ್ಗೆ?
ಮಾರ್ಕೆಟಿಂಗ್ ಸರ್, ಮೊದಲು ನಂಗೆ ಮಾರ್ಕೆಟಿಂಗ್ ನಾಲೆಜ್ ಇದ್ದಿಲ್ಲ ಸರ್, ಇದ್ದಿಲ್ಲ ನಿಜವಾಗಿ ಹೇಳ್ಬೋದು. ಮಾರ್ಕೆಟಿಂಗ್ ಸರ ನಮ್ಮ ಹೇಳ್ದಲ್ಲ ಸರ್, ಶರಣು ಅಂತ ಉಪ್ಪಳದವ್ರು ರೀ, ಗುಲ್ಬರ್ಗ ಬಲ್ಲೆ ಬರುತ್ತೆ.
ಹ್ಞೂ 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 ಹ್ಞೂ
ಅವ್ರದ್ದು ನಿಂಬೆ ತೋಟ ಸರ್. ಅವರೊಂದು 12-14 ವರ್ಷದ ತೋಟ ಅದ ಸರ್ ಅವ್ರದ್ದು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮ ಊರಾಗ ರಿಲೇಟಿವ್ ಆರ್ ಅವ್ರು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರಿಂದ ಪರಿಚಯ ಆದ್ರೆ ಹಿಂಗಿನ ತೋಟ ಅಂದು ನಮ್ಮ ನಾ ಮಾಡಕತ್ತವಾಗ ನಮ್ಮ ತಂದೆ ಅವ್ರು ಸುಮ್ಮ ಕಣ್ಮುಚ್ಚಿ ಹೆಂಗದ ಮಾಡಮ್, ಒಟ್ಟು ಮಾಡಮ್ ಅಷ್ಟೇ ರೀ.
ಹ್ಞೂ ಹ್ಞೂ. ಓಕೆ.
ಈಗ ಬರ್ತಾ ಹೋಗ್ತಾ ನೋಡಮ್ಮ, ಅದು ಮುಂದೆ ಆಮೇಲೆ ವಿಚಾರ ಮಾಡಮ್ಮ.
ಹಾಂ ಹಾಂ
ನಿಂಬಿಕಾಯಿ ನಿಂಬೆ ತೋಟ ಯಾಕಂದ್ರೆ ಸರ್ ನಮ್ಮ ಸ್ವಲ್ಪ ಭಯ ಏನೈತಂದ್ರೆ ರೀ, ನಮ್ಮಲ್ಲಿ ನಮ್ಮ ಭಾಗದಾಗ ರೀ ನೀರಾವರಿ ಮಾಡಿ ಕೈ ಸುಟ್ಕೊಂಡು ಭಾಳ ಜನ ರೀ.
ಹಾಂ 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 ಹಾಂ. Okay okay.
ಹಾಂ, ನೀರಾವರಿ ಮಾಡಿದ್ರೆ ಕೈ ಸುಟ್ಕೊಂಡ್ರೆ ಭಾಳ ರೀ.
ನೀರಾವರಿ ಮಾಡಿದವರು ಯಾಕ್ರಿ ಹಂಗೆ?
ಹಾಂ ರೀ,
ಆ್ಯಕ್ಚುಲಿ ನೀರಾವರಿ ಬೇಕು ಅಂತಾರ, ನೀವು ನೀರಾವರಿ ಮಾಡಿದವ್ರ ಕೈ ಸುಟ್ಕೊಂಡ್ರು ಅಂತೀರಿ.
ನಮ್ಮ ಬೇಕಂತಾರೆ ಸ್ವಲ್ಪ ಸುಟ್ಕೊಂಡ್ರ ಸರ್.
ಸರಿಯಾಗಿ ಮೇಂಟೆನೆನ್ಸ್ ಮಾಡಲಿಲ್ಲಪ್ಪ, ಮೈನಸ್ ಮಾಡಲ್ಲ.
ಮೇಂಟೆನ್ಸು ಏನೋ ಒಂದು ರೀತಿಲಿ ಆಗಿಲ್ಲ ಅವ್ರಿ.
ಹಾಂ.
ಆಗಲ್ ಬಟ್ಟಿಗೆ ನಮಗೆ ಭಯ ಐತ್ರಿ.
ಓಕೆ ಓಕೆ.
ನಮ್ಮ ತಂದೆ ಮಾಡತ್ತೀನಂದ್ರು ಅವ್ರು ಮಾಡೋದು ಅವ್ರ ಆಸೆ ಇರ್ಲಿ ಬಿಡು, ಅವ್ರು ಮಾಡ್ಲಾಕ ಅವ್ರ ಮನಸ್ಸು ಅಂತ ಬಿಟ್ಟಿದ್ದಾರೆ.
ಹಾಂ. ಓಕೆ. ಹಾಂ ಹಾಂ.
ಆಮೇಲೆ ನಮ್ಗೆ ಇಂಟ್ರೆಸ್ಟ್ ಬಂದ ಬಳಕ ನಾ ಇದು ಮಾಡ್ಕೊಂಡಿದ್ರಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಿಂಗೆ ಎಷ್ಟು ದೂರ ಹೋದರೂ ಅಷ್ಟು ನಿಂಬೆ ಗಿಡನೇ.
ಹಾಂ, ಇಲ್ಲಿವರೆಗೂ ಅದ ಸರ್, ಇಲ್ಲಿವರೆಗೂ ಇಲ್ಲಿ ಏನು 200 ಫೀಟ್ ಮುಂದೆ ಸರ್ ನಮ್ಮ ಹೊಲ ರೀ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಈ ಕಡೆ ಆದ್ರಿ, ಈ ಕಡೆ ಆದ್ರಿ.
ಓಕೆ. ಹಾಂ.
ಅದು ಕಬ್ಬಿನ ಹೊಲ ಜಾಸ್ತಿ ಉದ್ದಕ್ಕೆ ಅದ ರೀ, ಉದ್ದಕ್ಕೆ ಸರ್ ಅದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಈ ಮುಂದೆ ಕಬ್ಬಿನ ಒಂದು ಗಿಡ ಹಚ್ಬೇಕಂಬ ರೀ.
ರೈಟ್.
ಅದನ್ನು ಮಾಡ್ಬೇಕಂತ ವಿಚಾರ ಇದೀನಿ ಸರ್ ರೀ.
ಕಬ್ಬಿಂದು.
ಹಾಂ ರೀ,
ಕಬ್ಬಿನ ತೆಗೆದು ಸರ ಅದೊಂದು 3 ಎಕರೆ ಆಗ್ತದಲ್ಲಿ.
ಹಾಂ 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 ಹಾಂ.
3 ಎಕರೆ ಒಂದು 2 ಎಕರೆನ ಸುಮ್ಮ ಬೇರೆ ನಮ್ಮೇನಪ್ಪ ಅಂದ್ರೆ ಈಗ ಬಿಜಾಪುರ ಹಚ್ಚಿಲ್ಲ ಸರ್, ಸೇಫ್ ಸೇಫ್ ಹಚ್ಚಾರ ಬಿಜಾಪುರ ಮತ್ತು ಚಿಕ್ಕಬಳ್ಳಾಪುರ, ಈಗ ಬಳ್ಳಾರಿ, ಆ ಜಾಗ ಎಲ್ಲ ನೋಡಿ ಸ್ವಲ್ಪ ನಾವು ಸ್ವಲ್ಪ ಹಚ್ಚಮೇನೋ ಅಂತ ಸ್ವಲ್ಪ ಮನುಷ್ಯನಲ್ಲಿ ಇಂಟ್ರೆಸ್ಟ್ ಹೊಂಟ ಸರ್.
ಹ್ಞೂ ಹ್ಞೂ. ಹೌದು, ಬಿಜಾಪುರ. ಹಾಂ, ಹೌದು ಹೌದು. ಹ್ಞೂ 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 ಹ್ಞೂ. ಓಕೆ ಓಕೆ.
ಹಾಂ, ಸ್ವಲ್ಪ ಬಿಜಾಪುರ ಹೋಗಿ ಅಥವಾ ಈ ಬಳ್ಳಾರಿಗೆ ಹೋಗಿಸಿ. ಹಾಂ ರೀ, ಆ ಬಳ್ಳಾರಿ ಏನಪ್ಪ ಹರಪನಹಳ್ಳಿಗೆ ಇವ ಇವ್ರು ಹಚ್ಚಾರ ಇಲ್ಲಿ.
ಹ್ಞೂ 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 ಹ್ಞೂ. ಓಕೆ
ಹಾಂ, ಹಿಂಗಲ್ಪ ಸ್ವಲ್ಪ ಅದೊಂದು ಆಸೆ ಹುಟ್ಟಿದೆ ನಮಗೆ.
ಓಕೆ ಓಕೆ. ಹಾಂ ಹಾಂ
ಯಾಕಂದ್ರೆ ಈ ಕಬ್ಬು ಹಾಕೋದ್ರಿಂದ ಮಾಡೋದ್ರಿಂದ ಸ್ವಲ್ಪ ಅದಕ್ಕಿಂತ ಇದೊಂದು ಅಂದ್ರೆ ಮೇಂಟೆನೆನ್ಸ್ ಕಮ್ಮಿ ಇರ್ತದೆ ರೀ.
ಹಾಂ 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 ಹಾಂ.
ನೀರು ಬಿಡೋದು ಮಾಡೋದು, ಡ್ರಿಪ್ಲಿ ನೀರು ಬಿಡ್ತೀವಲ್ಲ, ಹೀಗಾಗಿ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇರ್ತದೆ. ಅದೊಂದು ಮಾಡಬೇಕೇನೋ ಅಂತ ಹಿಂಗೆ ಮುಂದಿನ ವಿಚಾರ ಸರ್.
ಓಕೆ ಓಕೆ ಓಕೆ. ಆಗಲಿ ಆಗಲಿ ರಾಜ.
ಸದ್ಯನಿಲ್ಲ. ಹಾಂ,
ಓಕೆ.
ಬದ್ಲಿ ಏನು ಗಿಡ ಅದಾವ ಸರ್?
ಮತ್ತು ಅಲ್ಲಿ ಲಕ್ಷ್ಮಣ ಫಲ, ರಾಮ ಫಲ ಅವ ಸರ್.
ಓಕೆ, ಬರ್ರಿ ನೋಡೋಣ ಅದು.
ಆ ಕಡೆ ಸ್ವಲ್ಪ ಸರ್.
ಓಕೆ, ಈ ಕಡೆ ಮತ್ತೆ ಹಿಂದೆ ಯಾವ್ದು ಯಾವುದು ಇಲ್ಲ, ಎಲ್ಲ ನಿಂಬೆಹಣ್ಣ.
ಯಾವ ಗಿಡ ಸರ್? ಈ ಕಡೆ ನಿಂಬೆ ಗಿಡ ಸರ್, ಪೂರ ಟೋಟಲ್ ನಿಂಬೆ ಗಿಡ.
ನಿಂಬೆ. ಆಮೇಲೆ ತೆಂಗುನು ನೋಡಿದೆ ನಾನು, ತೆಂಗಿನ ಗಿಡನೂ ಹಾಕಿ ಸ್ವಲ್ಪ ಹಚ್ಚಿರಿ.
ತೆಂಗು ಒಂದು ಸ್ವಲ್ಪ ಹಚ್ಚಿ ಸರ್. ಹಾಂ, ಸ್ವಲ್ಪ ಸರ್, ಸುಮ್ಮ ಅದು ನೋಡೋಣ, ಟ್ರೈ ಮಾಡಿ.
ಓಕೆ. ಹಾಂ ಹಾಂ.
ಅದು ಹೆಂಗೆ ಸರ್, ಊರಾಗ ನಮ್ಮ ಕಡೆ ಏನು ಮಾಡ್ತಾರೆ, ತೆಂಗು ಪೂಜೆ ಮಾಡ್ತಾರೆ ಸರ್.
ಹ್ಞೂ, ಹೌದು.
ಪೂಜೆ ಮಾಡ್ಕೇಸ್ ಏನು ಮಾಡ್ತಾರೆ, ಅದು ನೀರು ಹಾಕ್ತಿರ್ತಾರೆ ದಿನ ತೆಂಗಿಗೆ ರೀ.
ಹಾಂ ಹಾಂ
ಅದು ಅಗಿ ರೆಡಿ ಆಗುತ್ತೆ ರೀ ಅಲ್ಲೇ ಮನೆಗೆ ರೀ.
ಹಾಂ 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 ಹಾಂ
ಆ ತಂದ್ರೆ ಅವರು ಅಲ್ಲಿ ಒಕ್ಕಸಬದ್ದಿ ನಮ್ಮ ತೋಟದಲ್ಪ ನೀರಿತ್ತು ಹಚ್ಚಿರಿ ಅಂತ ಕೊಟ್ಟಿರ್ತಾರೆ.
ಹಾಂ ಹಾಂ. ಓಕೆ.
ಅಂಥವು ಹಚ್ಕಿಸಿ ಅವು ಗಿಡ ಆಗ್ಯಾವ ಸರ್ ಅವ್ರು.
ಹ್ಞೂ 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 ಹ್ಞೂ.
ನಾವೇನು ತಂದೇವ್ರಿ ಆ್ಯಕ್ಚುಲಿ, ತಂದೆ ತೆಂಗಿನ ತಂದೇನವ್ರಿ, 5 ತೆಂಗು ತಂದೇವ್ರಿ, ಆಲಿಲ್ಲ ಅವ್ರಿ.
ಓಕೆ. ಹಾಂ ಹಾಂ.
ಅವು ಬಿಟ್ಟಿನ ಬಳಕ ಇಲ್ಲಿ ಒಂದು ತೆಂಗು ಅದ ಸರ್, ಒಂದೇ ಅದ ರೀ.
ಓಕೆ, ಅದೇ ಅದು ನೋಡಿದೆ ಅಲ್ಲಿ.
ಮನೆ ಮೇಲೆ ಒಂದು 4 ಅವ ಸರ್ ಈಗ ತೆಂಗು.
ಓಕೆ,
ಅವು ಸ್ವಲ್ಪ ಮೇಂಟೆನ್ಸ್ ಮಾಡತ್ತೀವಿ ಸರ್. ಇದೊಂದು ತೆಂಗು.
ಅಟ್ಲೀಸ್ಟ್ ಆ ಕಾಯಿಗಳು ಮನೆ ಯೂಸ್ಗಾರ ಆಗ್ತಾವೆ.
ಹಾಂ, ಮನೆ ಯೂಸ್ ಸಾಕು ಸರ್, ಸುಮ್ಮ ನಮಗೆ.
ಅಷ್ಟು ಅಷ್ಟು.
ಹಾಂ, ಹಿಂಗೆ ಆ ಕಡೆ ಕಾಯಿ ಹಚ್ತೀವಿ ಸರ್, ಆ ಕಡೆ ಮುಳ್ಳು ಬಡಿತದೆ ಅದು.
ಹಾಂ, ಓಕೆ. ಹಾಂ ಹಾಂ
ಇವು ಫಸ್ಟ್ ಹಚ್ಚಿ ಶ್ರೀಗಂಧ ಸರ್ ಇವರು.
ಹಾಂ ಹಾಂ ಹಾಂ.
ಇವು 3 ವರ್ಷ ಅದ ಸರ್ ಇದು ರೀ.
ಓ, 3 ವರ್ಷದ್ದು.
ಹಾಂ, ಇಲ್ಲ ಇಲ್ಲ ಸರ್, ಅದಕ್ಕಿಂತ ಸ್ಟ್ರಾಂಗ್ ಗಿಡ ಅಂದ್ರೆ ಇಲ್ಲ ಸರ್ ನಮ್ಮಲ್ಲಿ.
ಹಾಂ ಹಾಂ ಹಾಂ. ನೀವೇನು ಎಕ್ಸಸೈಸ್ ಅದು ಇದು ಏನು ಬೇಡ ಬೇಡ, ಸುಮ್ಮನೆ ಬೆಳಗ್ಗೆ 5, 6, 6 ಗಂಟೆಗೆ ಎದ್ದು ಒಂದು ರೌಂಡ್ ಫುಲ್ಲು ಅಡ್ಡಾಡ್ಬಿಟ್ರೆ ಮುಗೀತ್ರಿ.
ಬೇಡ ಸರ್, ಎಕ್ಸರ್ಸೈಸ್. ಹೌದು ಸರ್, ಮುಂಜಾನೆ 2 ಗಂಟೆ ಮಾಡಿದ್ರೆ ಸಾಕಾಗ್ತಾರೆ ಸರ್.
ಒಂದು ಚೀಲ ಹಿಡ್ಕೊಂಬಂದ್ರೆ, ಅಲ್ಲ, ಒಂದು ಚೀಲ ಹಿಡ್ಕೊಂಬಂದ್ರೆ ವ್ಯಾಯಾಮ ಆಯಿತು, ಎಕ್ಸಸೈಸ್ ಆಯಿತು, ಮತ್ತು ಕೆಲಸನೂ ಆಯಿತು.
ವ್ಯಾಯಾಮ ಆಯ್ತು, ಎಲ್ಲ ಆಯ್ತು, ಕೆಲಸನೂ ಆಯ್ತು, ವ್ಯಾಯಾಮ ಆಯ್ತು. ಹಾಂ
ಆ ನಿಂಬೆಹಣ್ಣು ತೊಗೊಂಡು ಮಾರ್ಕೆಟಿಗೆ ಕೊಟ್ಬಿಟ್ರೆ ಮುಗೀತು, ಅವತ್ತಿನ ಸಂಪಾದನೆನೂ ಆಯಿತು.
ಆಯ್ತು ಸರ್. ಅವು ಸ್ವಲ್ಪ ಸ್ವಲ್ಪ ಐತಲ್ಲ ಸರ್ ಅವ್ರಿ, ಅವೆಲ್ಲ ಹೋಟೆಲ್ ರೆಸ್ಟೋರೆಂಟ್ ಅವ ಸರ್, ಅವು ಕಳಿಸ್ಬಿಡ್ತೀವಿ ಸರ್ ಅವ್ರು.
ಹಾಂ ಹಾಂ. ಓಕೆ
ಡೈಲಿ ಪೇಮೆಂಟ್ ಸರ್ ಅವ್ರಿ, ದಿನ ರೊಕ್ಕ ಕಾಣ್ತಿರ್ತೀವಿ ಸರ್ ಅವ್ರು, ಡೈಲಿ ರೊಕ್ಕ.
ಓಕೆ ಓಕೆ. ಮತ್ತು ಯಾವ ನಿಜ ನೀವೇ ಫಸ್ಟ್ ಟೈಮ್ ನೋಡ್ರಿ ಒಬ್ಬ ರೈತರು ಹೇಳ್ತಾರೆ ದಿನಾ ದುಡ್ಡಿನ ಮಕ್ಕ ನೋಡ್ತೀವಿ ಅಂತ.
ಸರ್ ನೋಡ್ತೀವಿ ಸರ್, ಸುಳ್ಳ ಅಲ್ಲ, ನೋಡ್ತೀವಿ ಸರ್, ದಿನ ಬರುತ್ತೆ.
ಓಹೋ ಹೋ, ಭಾಳ ಖುಷಿ ಆಯಿತು.
ಎಷ್ಟ ಸರ, ಜಾಸ್ತಿ ಇಲ್ಲ ಅಂತಿಲ್ಲ, ಸ್ವಲ್ಪ ಆದ್ರೆ ನಮ್ಮ ಮನೆ ನಡೆಯಕ್ಕೆ ತಕ್ಕ ಬರುತ್ತೆ ಸರ್.
ಹಾಂ, ಅಲ್ಲ ನಾ ಹೇಳೋದು 1000 ಗಂಟ್ಲೆನೇ ಬರಬೇಕು ಅಂತೇನಿಲ್ಲ, ಅಟ್ಲೀಸ್ಟು ದುಡ್ಡಿನ ಮಕ್ಕ ನೋಡ್ತಿರಲ್ಲ ನೀವು.
ಇಲ್ಲ, ಹಾಂ, ಸ್ವಲ್ಪ ಆದ್ರೆ ಬರುತ್ತೆ ಸರ್. ಹಾಂ, ನೋಡ್ತೀವಿ ಸರ್, ನೋಡ್ತೀವಿ.
ಓ ಸೂಪರ್.